ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಎಪಿಸೋಡ್ ನೋಡಿರ್ತಾರ, ಎಪಿಸೋಡ್ ನೋಡಿದ್ಮೇಲೆ ನಿಮ್ಗೆ ಹೇಗೆ ಅನ್ಸಂತ ಕಮೆಂಟ್ ಮಾಡಿ. ಮುಖ್ಯವಾಗಿ ಗಿಲ್ಲಿ ಮತ್ತು ಅಶ್ವಿನಿ ಅವರ ಒಂದು ವಾದ ಪ್ರತಿವಾದ, ಜಗಳ, ಆರ್ಗ್ಯುಮೆಂಟು, ಅರ್ಹತೆ ಇಲ್ಲ, ಯೋಗ್ಯತೆ ಇಲ್ಲ, ನೀನಂದಿದ್ದು ನಾನಂದಿದ್ದು, ಅವ್ರಂದಿದ್ದು ಇವ್ರಂದಿದ್ದು, ಹೋಗಲು ಅಂದಿದ್ದು, ಅವನಂದಿದ್ದು ಇವನಂದಿದ್ದು ತುಂಬಾ ಮಾತಾಡಿದ್ದಾರೆ. ಮತ್ತೆ ನಿಮ್ಗೆ ಎಪಿಸೋಡ್ ನೋಡಿದ್ಮೇಲೆ ಗಿಲ್ಲಿ ಕರೆಕ್ಟಾ ಅಶ್ವಿನಿ ಕರೆಕ್ಟಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಅದಾದ್ಮೇಲೆ ಮೋಸ ಮಾಡಿ ಗೆದ್ರ ಅಶ್ವಿನಿ ತಂಡದವರು ಟಾಸ್ಕ್ ಅಂತೆಲ್ಲ ತುಂಬಾ ಕಮೆಂಟ್ಸ್ ಬರ್ತಾ ಇದೆ. ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಜಾಹ್ನವಿ ಅವರಿಂದ ಇಂಥ ಬಿಹೇವಿಯರ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಖಂಡಿತವಾಗ್ಲು, ಅಂತೆಲ್ಲ ಬಿಹೇವ್ ಮಾಡಿದ್ರು. ಆಕ್ಚುಲಿ ರಾಶಿಕಾ ಆ ರೀತಿ ಮಾಡ್ತಾರ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು, ಬಟ್ is a different. ನಾನು ಫಸ್ಟ್ ಟೈಮು ಜಾಹ್ನವಿ ಅವ್ರನ್ನ ಈ ರೀತಿಯಾಗಿ ಮಾತಾಡಿದ್ದು, ಈ ರೀತಿಯಾಗಿ ಬಿಹೇವ್ ಮಾಡಿದ್ದು ತುಂಬಾ ಒಂದು ವರಷ್ಟ ಅಂತ ಅನಿಸ್ತಾ ಇತ್ತು. ಅದೇ ರೀತಿಯಾಗಿ ಅಶ್ವಿನಿ ಅವರು ಮಾತಾಡಿದ್ದು ಸರಿನಾ? ಗಿಲ್ಲಿ ಆಟ ಹೇಗಿತ್ತು? ಗಿಲ್ಲಿ ಅವರ ಉಸ್ತುವಾರ ಒಂದು ಕಳಪೆಯಿಂದ ಟಾಸ್ಕ್ ಸೋತ್ರ ಅನ್ನೋದು ಖಂಡಿತವಾಗ್ಲೂ ನಿಜ. ಗಿಲ್ಲಿ ಅವರು ಉಸ್ತುವಾರಿ ಕರೆಕ್ಟಾಗಿ ಮಾಡಿದ್ರೆ ಟಾಸ್ಕ್ ಗೆಲ್ತಾ ಇದ್ರು. ಗಿಲ್ಲಿ ಅವರ ಒಂದು ಉಲ್ಟಾ ಪಟ್ಟ ಉಸ್ತುವಾರಿಯಿಂದ ಟಾಸ್ಕ್ ಸೋತ್ರು. ಯಾವ ಕಾರಣಕ್ಕೆ ಮಾತಾಡೋಣ. ಅದಾದ್ಮೇಲೆ ಯಾರು ಈ ಎಪಿಸೋಡ್ ಅಲ್ಲಿ ವ್ಯಕ್ತಿತ್ವಗಳನ್ನ ಉಳಿಸ್ಕೊಂಡ್ರು, ವ್ಯಕ್ತಿತ್ವಗಳನ್ನ ಕಳ್ಕೊಂಡ್ರು, ಗಿಲ್ಲಿ ಓವರ್ ಆಗಿ ಮಾತಾಡದ್ನ, ಅಶ್ವಿನಿ ಓವರ್ ಆಗಿ ಮಾತಾಡಿದ್ರ, ಇವೆಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಈ ಎಪಿಸೋಡ್ ಏನಾಯ್ತಂತ. ಮುಖ್ಯವಾಗಿ ನಾಮಿನೇಷನ್ಸ್ ಅಂತ ಬಂದಾಗ ಮುಂಚೆನೆ ನಾನು ತಿಳಿಸ್ಕೊಟ್ಟಿದ್ದೆ, ನಾಮಿನೇಟ್ ಇವರೇ ಆಗ್ತಾರಂತ. ಅದೇ ರೀತಿಯಾಗಿ 10 ಜನ ನಾಮಿನೇಟ್ ಆಗಿದ್ದಾರೆ. ಕಾವ್ಯ ನಾಮಿನೇಟ್ ಆಗಿಲ್ಲ, ಗಿಲ್ಲಿ ನಾಮಿನೇಟ್ ಆಗಿಲ್ಲ, ಧನುಷ್ ನಾಮಿನೇಟ್ ಆಗಿಲ್ಲ, ನಮ್ಮ ರಘು ನಾಮಿನೇಟ್ ಆಗಿಲ್ಲ. ಇಷ್ಟು ಬಿಟ್ರೆ ಇನ್ನು 10 ಜನ ನಾಮಿನೇಟ್ ಆಗಿದ್ದಾರೆ. ಮುಂಚೆನೆ ಹೇಳಿದ್ದೆ, ಅವರು ಕೊಟ್ಟ ರೀಸನ್ಸ್ ಯಾವ ರೀತಿ ಇತ್ತು ಕಂಪ್ಲೀಟ್ ಆಗಿ ಎಪಿಸೋಡ್ ಬಗ್ಗೆ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಡೈರೆಕ್ಟ್ ಆಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಎಪಿಸೋಡ್ ಶುರುವಾಗೋದೆ ನಮ್ಗೆ ಎಲ್ಲಿಂದ ಅಂದ್ರೆ, ಕಂಪ್ಲೀಟ್ ಆಗಿ ನಾವು ನೋಡಿದಾಗ ಈ ರೀತಿ ಎಲ್ಲ ಅಂತ ಅಂದ್ರೆ ಫ್ಯಾಷನ್ ಶೋ ಡಿಸೈನ್ ಬರುತ್ತೆ, ಡಾಸ್ಲರ್ ಫ್ಯಾಷನ್ ಶೋ ಅಂತ. ಮುಂಚೆ ನಾನು ಹೇಳಿದ್ದೆ ವಿನ್ನರ್ ಯಾರು ಅಂತ. 5 ಜನ ಪರ್ಫಾರ್ಮೆನ್ಸ್ ಮಾಡ್ತಾರೆ. 5 ಜನದಲ್ಲೂ 5 ಜನ ತುಂಬಾ ಚೆನ್ನಾಗಿತ್ತು. ಬಟ್ ನನಗೆ ಪರ್ಸನಲಿ ನನ್ನ ಪರ್ಸ್ಪೆಕ್ಟಿವ್ ಅಲ್ಲಿ ಇಷ್ಟ ಆಗಿದ್ದು ಯಾರು ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಅಶ್ವಿನಿ ಅವರು ಮತ್ತು ಅದಾದ್ಮೇಲೆ ನಮ್ಮ ರಾಸಿಕಾ ಅವರು. ಇವರಿಬ್ಬರು ತುಂಬಾ ಚೆನ್ನಾಗಿತ್ತು. ಅವರ ಒಂದು ಸ್ಟೈಲ್ ಆಗಿರ್ಬೋದು, ಆಕೆ ಸ್ಟೈಲ್ ಆಗಿರ್ಬೋದು, ಮಾತಾಗಿರ್ಬೋದು, ಇವರಿಬ್ಬರದು ತುಂಬಾ ಕ್ಯೂಟಾಗಿ ಕಾಣ್ತಾ ಇತ್ತು. ಆಲ್ಮೋಸ್ಟ್ ರಕ್ಷಿತಾ ಕೂಡ. ಬಟ್ ನನಗೆ ಕಾವ್ಯ ರಿಷಾ ಅವ್ರು ಇಷ್ಟ ಆಗಲಿಲ್ಲ. ಬಟ್ ವಿನ್ನರ್ ರಿಷಾ ಗೌಡನೇ ಆಗ್ತಾರೆ. ಅದು ಅವರವರ ಒಂದು ಚಾಯ್ಸು. ಹಂಗಂದ್ರೆ ಅಲ್ಲಿ ಬಹುಮತ ಅಂತ ಬಂದಾಗ ಯಾರಿಗಾದ್ರೂ ಓಟ್ ಹಾಕ್ತಾರೆ, ಅವರೇ ವಿನ್ ಆಗ್ತಾರೆ. ಅಲ್ಲಿನ ಪುರುಷರಿರ್ತಾರಲ್ಲ, ಅವ್ರನ್ನ ಅವ್ರು ರೆಡಿ ಮಾಡಿರ್ತಾರೆ, ಅವರೇ ಫ್ಯಾಷನ್ ಶೋ ಮಾಡ್ತಾರೆ. ಕೊನೆಗೆ ವಿನ್ನರ್ನಾಗಿ ನಮ್ಮ ರಿಷಾ ಗೌಡ ಅವ್ರು ಮಾಡ್ತಾರೆ. ಯಾರೋ ಒಬ್ರು ಗೆಲ್ಲೇಬೇಕು. ಅದು ನಿಮ್ಮ ಪರ್ಸ್ಪೆಕ್ಟಿವ್ ನಮ್ಮ ಪರ್ಸ್ಪೆಕ್ಟಿವ್ ಬೇರೆ ಇರುತ್ತೆ. ಬಟ್ ಅಲ್ಲಿನ ಅವರು ಪರ್ಸ್ಪೆಕ್ಟಿವ್ ಬೇರೆನೇ ಇರುತ್ತೆ. ರಿಷಾ ಗೌಡಕ್ಕೆ ವಿನ್ನಿಂಗ್ ಯಾವ ಕಾರಣಕ್ಕೆ ಕೊಡ್ತಾರೆ ಅಂತ ಹೇಳೋದಾದ್ರೆ, ಒಂದು ವಾಕಿಂಗ್ ಸ್ಟೈಲು, ಅವರ ಒಂದು ನೋಟ ಇದೆಯಲ್ಲ, ಅಂದ್ರೆ ಒಂದು ಗ್ಲಾಮರ್ ನೋಟ ಇದೆಯಲ್ಲ, ಹಿಂಗ ಒಂದು ನೋಟ ಅಂತ ನೋಡ್ತೀವಲ್ಲ ಹಿಂಗ ಅಂತ, ಅದು ತುಂಬಾ ಚೆನ್ನಾಗಿತ್ತು. ಆ ಕಾರಣಕ್ಕೆ ವಿನ್ನಿಂಗ್ ಕೊಟ್ರೇನೋ. ಬಟ್ ನಮ್ಮ ಜಾನ್ವಿ ಅವರು ತುಂಬಾ ಓವರ್ ಮೇಕಪ್ ಆಗಿತ್ತು ಅಂತ ಅನಿಸ್ತಾ ಇತ್ತು. ಸಾಯಂಕಾಲ ಇತ್ತು, ಬಟ್ ಆ ಅಷ್ಟೊಂದು ಮೇಕಪ್ ಎಲ್ಲ ಬೇಕಾಗಿತ್ತೆ ಅಂತೆಲ್ಲ ಅನಿಸ್ತಾ ಇತ್ತು. ಸ್ವಲ್ಪ ಜಾಸ್ತಿನೇ ಆಗಿತ್ತು.
ನನಗೆ. ಅದಾದ್ಮೇಲೆ ಇದೆಲ್ಲ ಶೋ ಆಗುತ್ತೆ, ಆ ವಿನ್ನರ್ ಆಗ್ತಾರೆ ರಿಷಾ ಗೌಡ. ಇನ್ನು ಅದಾದ್ಮೇಲೆ ನೈಟಲ್ಲಿ ಮುಖ್ಯವಾಗಿ ರಕ್ಷಿತ್ ಅವರು ಮೈಕನ್ನು ಉಲ್ಟಾ ಧರಿಸಿರ್ತಾರೆ. ಬಿಗ್ ಬಾಸ್ ಕಡೆಯಿಂದ ಅನೌನ್ಸ್ಮೆಂಟ್ ಬರುತ್ತೆ, ನಾನು ಇನ್ನೇನು ಹೇಳಿದ್ದೆ. ಇದ್ರ ಬಗ್ಗೆ ಕೇಳಿದಾಗ ಏನಂದ್ರೆ ನಮ್ಮ ಧ್ರುವಂತ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸಾರಿ ಕೇಳಕ್ಕೆ ಎಲ್ಲರೂ ಸಾರಿ ಹತ್ರ ಕೇಳ್ಕೊಂಡ್ ಬರ್ತಾಳೆ. ಸಾರಿ ಕೇಳಿದಾಗ ಅವರು ಒಂದು ಒಂಟಿಗಳ ತಂಡ ರೂಮ್ಗಳು ಹೋದಾಗ ಆ ರಕ್ಷಿತಾ ಹೋಗಿ ಧ್ರುವಂತ್ ಸರ್ ತಪ್ಪಾಗಿದೆ ಸರ್ ಅಂತ ಕೇಳಿದಾಗ, ಏ ನೊಣ ಬಂದಿದೆ, ನೊಣ ನೊಣ ನೊಣ, ಎಲ್ಲಿ ಸೌಂಡ್ ಕೇಳಿಸ್ತಾ ಇಲ್ಲ, ಹಂಗೆ ಕೇಳಿಸ್ತಾ ಇಲ್ಲ ಅಂತ ಸ್ವಲ್ಪ ಓವರ್ ಆಕ್ಟಿಂಗ್ ಮಾಡ್ತಾನೆ. ಇದನ್ನ ನೋಡಿ ಅಲ್ಲಿ ಪಕ್ಕದಲ್ಲಿ ನಗ್ತಾ ಇರ್ತಾರೆ. ಇದೇ ಎಫೆಕ್ಟ್. ಅಲ್ಲಿ ಧ್ರುವಂತ್ ಆ ರೀತಿ ಮಾತಾಡಬೇಡ ಅಂದಿದ್ರೆ ನಿಮ್ಮ ವ್ಯಕ್ತಿತ್ವ ಇಲ್ಲಿರ್ತಾ ಇತ್ತು, ನೀವು ಅದನ್ನ ನೋಡಿ ನಗ್ತಾ ಇದ್ದೀರಾ, ಧ್ರುವಂತ್ ಸಾರಿ ಕೇರ್ ಅಂತ ಹೇಳ್ತಾ ಇದ್ದೀರಾ. ಇದನ್ನ ನಾನು ಪಾಸಿಟಿವ್ ಆಗಿ ಹೇಗೆ ಹೇಳ್ಬೇಕು? ಅಶ್ವಿನಿ ಗೌಡರ ಪರ ಕಮೆಂಟ್ಸ್ ಮಾಡೋರು ಇದನ್ನ ನಾನು ಪಾಸಿಟಿವ್ ಆಗಿ ಯಾವ ರೀತಿ ಹೇಳ್ಬೇಕು ಹೇಳಿ ನೀವೇ? ಅಲ್ಲಿ ಅವ್ರು ವಾದ ಮಾಡಿ ರಕ್ಷಿತ್ ಪರ ನಿಂತಿದ್ರೆ ಆವಾಗ ವಾವ್ ಸೂಪರ್ ಮೇಡಮ್ ಅಂತ ಹೇಳ್ಬೋದಾಗಿತ್ತು ನಾನು. ಇನ್ನು ಅದಾದ್ಮೇಲೆ ಇನ್ನು ಮುಖ್ಯವಾಗಿ ನಾಮಿನೇಷನ್ಸ್ ಅಂತ ಬಂದ್ಬಿಡೋಣ. ಆಲ್ಮೋಸ್ಟ್ ಅಲ್ಲಿ ಅಷ್ಟೇ ನಡೆದಿದ್ದ ಮಿಡ್ ನೈಟಲ್ಲಿ. ಇನ್ನು ಮೊದಲೇದಾಗಿ ನಾಮಿನೇಷನ್ಸ್ ಅಂತ ಬಂದಾಗ ರಕ್ಷಿತಾ ಮೊದಲೇದಾಗಿ ರಿಷಾ ಗೌಡ ನಾಮಿನೇಟ್ ಮಾಡ್ತಾರೆ. ಯಾನಕ್ಕೆಂದ್ರೆ ಅವ್ರು ಕೊಟ್ಟ ರೀಸನ್ಸ್ ಸ್ವಲ್ಪ ಕನ್ವಿನ್ಸಿಂಗ್ ಆಗೇ ಇತ್ತು. ಯಾಕಂದ್ರೆ ಮನೆ ಕೆಲಸ ಅಂತ ಬಂದಾಗ ಮಾಡಲ್ಲ, ಬಾತ್ರೂಮ್ ತೊಳಿ ಅಂದ್ರೆ ಆ ಬಾತ್ರೂಮ್ ತೊಳಿಬೇಕಾ, ಪಾತ್ರೆ ತೊಳಿಬೇಕಾ, ಚಿಚ್ಚಿ ಅನ್ನೋದು, ತುತ್ತು ಅಂಬೋದು, ಹಿಂಗೆಲ್ಲ ಮಾಡ್ತಾರೆ. ಬಿಗ್ ಬಾಸ್ ಮನೇಲಿ ಅಂತ ಬಂದಾಗ ಎಲ್ಲಾನು ಕೆಲಸ ಮಾಡಬೇಕು, ಅವರೆಲ್ಲ ಕೆಲಸ ಮಾಡೋಕ್ಕೆ ತಯಾರಿಲ್ಲ ಅಂತೆಲ್ಲ ಹೇಳಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಇನ್ನೊಂದು ಬಂದ್ಬಿಟ್ಟು ಧ್ರುವಂತ್ ಅವರಿಗೆ ಅಂದ್ರೆ ಈಗ ನಾಮಿನೇಟ್ ಇಂದ ಸೇವ್ ಆಗೋಕ್ಕೆ, ಕ್ಯಾಪ್ಟನ್ ಆಗೋಕ್ಕೆ, ಟಾಸ್ಕ್ ಆಡೋಕ್ಕೆ ತುಂಬಾ ಅವಕಾಶಗಳು ಬಂದಿದೆ. ರೀಸನ್ ಏನಂದ್ರೆ ಚಂದ್ರಪ್ರಭಾ ಅವರಿದ್ದ ಚಂದ್ರಪ್ರಭಾ ವೀಕಲ್ಲಿ ಅವ್ರಿಗೆ ಸೇವ್ ಆಗೋಕೆ ಅವಕಾಶ ಇತ್ತು. ಆ ಅವಕಾಶನ ಅವ್ರು ಉಪಯೋಗಿಸ್ಕೊಳಲ್ಲ, ಅವಕಾಶ ಅಂತ ಬಂದ್ರೆ ಕೈ ಬಿಟ್ಬಿಡ್ತಾರೆ. ಆದ್ರಿಂದ ಅವ್ರು ಆಟ ಆಡಕ್ಕೆ ಇಷ್ಟ ಇಲ್ಲ, ಟಾಸ್ಕ್ ಎಲ್ಲ ಪರ್ಫಾರ್ಮೆನ್ಸ್ ಇಲ್ಲ, ಈ ಕಾರಣಕ್ಕೆ ನಾನು ನಾಮಿನೇಟ್ ಮಾಡಿದ್ರೆ ಅಂತ ಹೇಳ್ತಾರೆ. ನನಗೆ ಅದು ಇಷ್ಟ ಆಯ್ತು. ಯಾಕಂದ್ರೆ ಧ್ರುವಂತ್ ಅವರು ತುಂಬಾ ಅವಕಾಶಗಳು ಸಿಕ್ಕಿವೆ, ಅವಕಾಶ ಸಿಕ್ಕಾಗೆಲ್ಲ ಬೇರೆಗೆ ಸ್ಯಾಕ್ರಿಫೈಸ್ ಮಾಡಿದ್ರೆ ವಿನಃ ನನಗೆ ಬೇಕು ನಾನು ಆಡ್ತೀನಿ ಅಂತ ಯಾವ ಕಾರಣಕ್ಕೂ ಹೇಳೋದೇ ಇಲ್ಲ ಆ ಮನುಷ್ಯ. ಆದ ಕಾರಣ ಅವರಿಗೆ ನಾಮಿನೇಟ್ ಮಾಡ್ತಾರೆ. ರೀಸನ್ಸು ಅಕ್ಸೆಪ್ಟೆಡ್ ಅನ್ಸುತ್ತು. ಇನ್ನು ಅದಾದ್ಮೇಲೆ ಸೂರಜ್ ಅವ್ರು ಬರ್ತಾರೆ. ಸೂರಜ್ ಅವರು ಧ್ರುವಂತ್ ಅವ್ರು ನಾಮಿನೇಟ್ ಮಾಡ್ತಾರೆ. ಧ್ರುವಂತ್ ಅಂದ್ರೆ ಈ ವ್ಯಕ್ತಿ ಯಾವಾಗ ಯಾವ ರೀತಿ ಬಿಹೇವ್ ಮಾಡ್ತಾನೋ ಗೊತ್ತಿಲ್ಲ, ಸ್ವಲ್ಪ ತುಂಬಾ ಅನುಮಾನಗಳೆಲ್ಲ ಬರ್ತಾ ಇರ್ತವೆ, ಅದೊಂದು ರೀಸನ್ ಹೇಳ್ತಾರೆ. ಅದಾದ್ಮೇಲೆ ಸೇಮ್ ನಮ್ಮ ರಕ್ಷಿತಾ ರೀಸನ್ ಹೇಳಿದ್ರಲ್ಲ, ಅವಕಾಶ ಸಿಗುತ್ತೆ ಉಪಯೋಗಿಸ್ಕೊಳಲ್ಲ, ಉಪಯೋಗಿಸ್ಕೊಳಲ್ಲ ಅಂದ್ರೆ ಆ ವ್ಯಕ್ತಿ ಈ ಮನೆಯಲ್ಲಿ ದೋಷಿ ತರ ಇರಬಾರ್ದು ಬಿಗ್ ಬಾಸ್ ಮನೆಯಲ್ಲಿ ಅಂತೆಲ್ಲ ನಾಮಿನೇಟ್ ಮಾಡೋಕ್ಕೆ ಚಾನ್ಸ್ ಕೊಡ್ತಾರೆ, ನಾಮಿನೇಟ್ ಮಾಡ್ತಾರೆ. ಇನ್ನು ಅದಾದ್ಮೇಲೆ ಅಭಿಷೇಕ್ ಅವರು ಟಾಸ್ಕ್ ಒಂದೇ ಆಡ್ತಾರೆ, ಅದು ಬಿಟ್ಟರೆ ಬಿಗ್ ಬಾಸ್ ಮನೇಲಿ ಎಲ್ಲಿದ್ದಾರೆ ಕಾಣ್ತಾ ಇಲ್ಲ, ತುಂಬಾ ಸೇಫ್ ಗೇಮ್ ಆಡ್ತಾರೆ ಅಂತೇಳಿ ಆ ರೀಸನ್ಸ್ ಕೊಟ್ಟು ನಮ್ಮ ಅಭಿಷೇಕ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅದಾದ್ಮೇಲೆ ಥರ್ಡ್ ಪ್ಲೇಸ್ ಅಲ್ಲಿ ರಿಷಾ ಅವ್ರು ಬರ್ತಾರೆ. ರಿಷಾ ಅವ್ರು ಬಂದ್ಮೇಲೆ ಲಾಸ್ಟ್ ವೀಕ್ ಅಲ್ಲಿ ನಮ್ಮ ರಿಷಾ ಅವ್ರು ಬಂದ್ಮೇಲೆ ಮಾಳು ಅವ್ರು ನಾಮಿನೇಟ್ ಮಾಡ್ತಾರೆ. ಫಸ್ಟ್ ಲಾಸ್ಟ್ ವೀಕ್ ಅಲ್ಲಿ ನಾಮಿನೇಷನ್ಸ್ ಅಂತ ಬಂದಾಗ ಆ ಟೈಮಲ್ಲಿ ಅವ್ರು ಕೊಟ್ಟಿರೋ ಕಾರಣಗಳು ತಪ್ಪಾಗಿತ್ತು. ಯಾರನ್ನೋ ಒಬ್ಬರನ್ನ ಕೊಡ್ಬೇಕು ಹೋಗಿ ಇನ್ನೊಬ್ಬರನ್ನ ಯಾರನ್ನೋ ಮಾಡಿದ್ರು ಅಂತೆಲ್ಲ ಹೇಳ್ತಾ ಇದ್ರು. ಇವರು ಮಾತಾಡಕ್ಕೆ ಆಗ್ತಾ ಇರಲ್ಲ ಅಲ್ಲಿ ಬಿಗ್ ಬಾಸ್ ಹತ್ರ ಹೋದಾಗ. ಆ ರೀತಿ ಕೊಟ್ಟು ರೀಸನ್ಸ್ ಕರೆಕ್ಟ್ ಆಗಿತ್ತು. ಯಾಕಂದ್ರೆ ಮಾಳವರು ಲಾಸ್ಟ್ ವೀಕಲ್ಲಿ ಸ್ವಲ್ಪ ಸ್ವಲ್ಪ ತಪ್ಪುಗಳೆಲ್ಲ ಮಾಡಿದ್ರು. ಆ ತಪ್ಪುಗಳ ಆಧಾರದ ಮೇಲೆ ಇವ್ರನ್ನ ನಾಮಿನೇಟ್ ಮಾಡ್ತಾರೆ.
ಇನ್ನು ಅದಾದ್ಮೇಲೆ ಅಭಿಷೇಕ್ ನಾಮಿನೇಟ್ ಮಾಡ್ತಾರೆ. ಬಿಗ್ ಬಾಸ್ ಮನೆಗೆ ಕಾಂಟ್ರಿಬ್ಯೂಷನ್ ಏನೂ ಇಲ್ಲ, ಯಾವಾಗೋ ಒಂದ್ಸಲ ಮಾತಾಡ್ತಾರೆ, ಏನ್ ಮಾತಾಡ್ತಾರೆ ಗೊತ್ತಿಲ್ಲ. ಒಂದು ಟೀಮ್ ಅಂತ ಸೇಫ್ ಆಗ್ಬಿಟ್ಟಾರೆ, ಅದೇ ಟೀಮಲ್ಲಿ ಇನ್ಕ್ಲೂಡಿಂಗ್ ಆಗಿರ್ತಾರೆ, ಬೇರೆ ಕಡೆ ಬರೋದೇ ಇಲ್ಲ, ಮಾತಾಡೋದಿಲ್ಲ ಅಂತೇಳಿ ನಾಮಿನೇಟ್ ಮಾಡ್ತಾರೆ. ರೀಸನ್ಸ್ ಕೂಡ ಅಭಿಷೇಕ್ ಯಾರನ್ನ ಕೊಟ್ಟಿದ್ರೆ ಅವೆಲ್ಲ ಕರೆಕ್ಟ್ ಆಗಿತ್ತು. ಆ ಬಿಗ್ ಬಾಸ್ ಮನೆ ಅತಿ ಹೆಚ್ಚಾಗಿ ಕಾಣ್ತಾ ಇಲ್ಲ. ವೀಕೆಂಡ್ ಅಲ್ಲಂತೂ ಯಾವಾಗ ಸಿಗ್ತಾರೋ ಗೊತ್ತಿಲ್ಲ, ಮುಖ ಮಾತ್ರ ಕಾಣುತ್ತೆ, ಅವ್ರ ಹತ್ರ ಮಾತೇ ಇರಲ್ಲ, ಆ ರೀತಿ ಆಗುತ್ತೆ. ಇನ್ನು ಅದಾದ್ಮೇಲೆ ನಾಲ್ಕನೇ ಪ್ಲೇಸ್ ಧ್ರುವಂತ್ ಅವ್ರು ಬರ್ತಾರೆ. ಧ್ರುವಂತ್ ಅವ್ರು ಬಂದ್ಬಿಟ್ಟು ಅಭಿಷೇಕ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಸೇಮ್ ರೀಸನ್ಸ್, ಸೇಫ್ ಗೇಮ್ ಮಾಡ್ತಾನೆ, ಒಂದು 4 ಜನ ಹತ್ರ ಮಾತ್ರ ಮಿಂಗಲ್ ಆಗಿರ್ತಾನೆ, ಬೇರೆ ಹತ್ರ ಮಾತಾಡಲ್ಲ. ಟಾಸ್ಕ್ ಅಂತ ಬಂದಾಗ ಸ್ವಲ್ಪ ಕಾಣ್ತಾನೆ. ಅದ್ ಬಿಟ್ರೆ ಬಿಗ್ ಬಾಸ್ ಮನೇಲಿ ಕಾಂಟ್ರಿಬ್ಯೂಷನ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಏನೂ ಇಲ್ಲ ಆ ವ್ಯಕ್ತಿಯಿಂದ ಅಂತ ಹೇಳಿ ನಮ್ಮ ಧ್ರುವಂತ್ ಅವರು ಅಭಿಷೇಕ್ ಅವ್ರು ನಾಮಿನೇಟ್ ಮಾಡ್ತಾರೆ. ಅದಾದ್ಮೇಲೆ ಮಾಳವರು ಒಂದೇ ಕಡೆ ಆಟ ಇರ್ತಾನೆ, ಒಂದೇ ಕಡೆ ಮಾತಾಡ್ತಾನೆ. ಲಾಸ್ಟ್ ವೀಕ್ ಅಲ್ಲಿ ನಾಮಿನೇಷನ್ಸ್ ಕೂಡ ಸರಿಯಾಗಿ ಮಾತಾಡ್ತಾ ಇಲ್ಲ. ಬಿಗ್ ಬಾಸ್ ಅಂತ ಬಂದಾಗ ಕೇವಲ ಹಾಡು ಮಾತ್ರ ಅಲ್ಲ, ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡಬೇಕು, ಎಲ್ಲದರಲ್ಲೂ ಇರ್ಬೇಕಂತೆಲ್ಲ ಧ್ರುವಂತ್ ಅವ್ರು ಹೇಳ್ತಾರೆ. But last week nomination seasons okay, but ಎಲ್ಲಾ ಕಡೆ ಇರಬೇಕು, ಎಲ್ಲ ಮಾಡಬೇಕು, ಎಲ್ಲ ಆಟ ಆಡ್ಬೇಕಂದ್ರೆ ಧ್ರುವಂತ್ ಅವರೇ ನೀವೇನ್ ಮಾಡ್ತೀರಾ ಅಂತ ಪ್ರಶ್ನೆ ಕೂಡ ಆರಾಮಾಗಿ ಉದ್ಭವ ಆಗುತ್ತೆ. ಇದ್ರ ಬಗ್ಗೆ ನೀವೇ ಕಮೆಂಟ್ ಮಾಡಿ ಏನನ್ನೋದು. ಇನ್ನು ಅದಾದ್ಮೇಲೆ ಕಾವ್ಯ ಅವರು ಬಂದ್ಮೇಲೆ ಸೇಫು ಅಭಿಷೇಕ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಏನಂದ್ರೆ ಸೇಫ್ ಗೇಮ್ ಮಾಡ್ತಾನೆ, ಸೇಫ್ ಆಗಿ ಆಡ್ತಾ ಇದ್ದಾನೆ, ಎಲ್ಲೂ ಕಾಣಿಸ್ತಾ ಇಲ್ಲ, ಹಾಗೆ ಹೀಗೆ ಕಾಂಟ್ರಿಬ್ಯೂಷನ್ ಏನಿಲ್ಲ ಬಿಗ್ ಬಾಸ್ ಮನೆಗೆ ಅಂತೆಲ್ಲ ಹೇಳ್ತಾರೆ. ಅಭಿಷೇಕ್ ಆಲ್ಮೋಸ್ಟ್ ತುಂಬಾ ಜನ ನಾಮಿನೇಟ್ ಮಾಡ್ತಾರೆ. ಕಾವ್ಯ ಅವರು ಕೊಟ್ಟಿರೋ ರೀಸನ್ಸ್ ಕೂಡ ಚೆನ್ನಾಗಿತ್ತು. ಇನ್ನು ಅದಾದ್ಮೇಲೆ ಮಾಳು ಅವರು ಕೂಡ ನಾಮಿನೇಟ್ ಮಾಡ್ತಾರೆ. ಈ ಧನು ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಸ್ಪಂದನ ಆಗಿರ್ಬೋದು, ಧನು, ಕಾವ್ಯ, ಅಭಿಷೇಕ್ ಸ್ವಲ್ಪ ಸೇಫ್ ಗೇಮ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಅವ್ರನ್ನ ನಾಮಿನೇಟ್ ಮಾಡಿರೋ ಹೆಸರುಗಳು ಸೇಮ್ಗಳು ಬರ್ತಾ ಇರ್ತವೆ. ಮಾಳು ನಾಮಿನೇಟ್ ಮಾಡ್ತಾರೆ, ಆಟ ಆಡ್ತಾ ಇಲ್ಲ, ಕಾಂಟ್ರಿಬ್ಯೂಷನ್ ಇಲ್ಲ, ಆ ವ್ಯಕ್ತಿ ಬಿಗ್ ಬಾಸ್ ಮನೆಗೆ ದೋಷಿ ಅಂತ ಹೇಳಿ ನಾಮಿನೇಟ್ ಮಾಡ್ತಾರೆ. ಅಷ್ಟು ಕಂಫರ್ಟಬಲ್ ಅನ್ಸಲ್ಲ ರೀಸನ್ಸ್ ಇರಲಿ, ಯಾಕಂದ್ರೆ ಅವರ ಒಂದು ಪರ್ಸ್ಪೆಕ್ಟಿವ್ ಏನಿರುತ್ತೆ ಅದೇ ಇರುತ್ತೆ, ನಿಮ್ಮ ನಮ್ಮ ಪರ್ಸ್ಪೆಕ್ಟಿವ್ ಚೇಂಜ್ ಆಗುತ್ತೆ. ಅದಾದ್ಮೇಲೆ ಮಾಳವರು ಬರ್ತಾರೆ. ಮಾಳವರು ಬಂದ್ಮೇಲೆ ಮುಖ್ಯವಾಗಿ ಅಂದ್ರೆ ಇವರು ರಾಶಿಕನ ಮತ್ತು ನಮ್ಮ ಸೂರಜ್ ನಾಮಿನೇಟ್ ಮಾಡ್ತಾರೆ. ಏನಕ್ಕಂದ್ರೆ ಇವರಿಬ್ರು ಫ್ರೆಂಡ್ಸ್ ಇದ್ದಾರೆ, ಲವ್ ಗೋಲಲ್ಲಿ ಹೋಗ್ತಾ ಇದ್ದಾರೆ, ಅದು ಆಟ ಈ ಮನೆಗೆ ಶೋಭೆ ತರಲ್ಲ, ಆ ಆಟ ಇದು ಸರಿ ಇಲ್ಲ ಅಂತ. ಏನಕ್ಕಂದ್ರೆ ರಾಶಿನ ಸೂರಜ್ ಬಿಟ್ಟಿರಲ್ಲ, ಸೂರಜ್ ರಾಶಿಗೆ ಬಿಟ್ಟಿರಲ್ಲ, ಇವರಿಬ್ರು ಜೊತೆಯಾಗಿರ್ತಾರೆ, ಜೊತೆಯಾಗಿ ಓಡಾಡ್ತಾರೆ, ಜೊತೆಯಾಗಿ ಆಟ ಆಡ್ತಾರೆ, ಎಲ್ಲೂ ಅಷ್ಟು ಕಾಣಲ್ಲ. ಇವ್ರದ್ದೇ ಸಪ್ರೇಟ್ ಝೋನ್ ಇರುತ್ತೆ, ಎಲ್ಲರ ಹತ್ರ ಕರೆಕ್ಟಾಗಿ ಮಾತಾಡಲ್ಲ ಇವರಿಬ್ರು ಸೇರಿ ಅಂತೇಳಿ ಇಬ್ಬರನ್ನ ನಾಮಿನೇಟ್ ಮಾಡ್ತಾನೆ. ಕರೆಕ್ಟಾಗಿ ರೀಸನ್ಸ್ ಕೂಡ ಹೇಳಲ್ಲ, ಆ ಒಂದು ವೇಯಲ್ಲಿ ಹೇಳ್ತಾನೆ ನಮ್ಮ ಮಾಳು ಅವರು. ಇನ್ನು ಅದಾದ್ಮೇಲೆ ಸ್ಪಂದನ್ ಅವ್ರು ಬರ್ತಾರೆ. ಸ್ಪಂದನ್ ಅವ್ರು ಬಂದ್ಮೇಲೆ ರಿಷಾ ಕೂಡ ನಾಮಿನೇಟ್ ಮಾಡ್ತಾರೆ. ಯಾವ ಕಾರಣಕ್ಕೆ ಅಂದ್ರೆ ಇವ್ರು ಬರೀ ಗಲಾಟೆ ಮಾಡ್ತಾರೆ, ಬರೀ ವಾಯ್ಸ್ ರೈಸ್ ಮಾಡ್ತಾರೆ, ಅಷ್ಟು ಬಿಟ್ರೆ ಇವ್ರ ಹತ್ರ ಏನೂ ಇಲ್ಲ, ಗಲಾಟೆ ಮಾಡ್ತಾರೆ. ಬಟ್ ಅದಕ್ಕೆ ಅದೇನಂತಾರಲ್ಲ, ತಲೆ ಬಾಲ ಎರಡೂ ಇರಲ್ಲ, ಆ ರೀತಿ ಎಲ್ಲ ಮಾತಾಡ್ತಾರೆ. ಯಾವ ಕಾರಣಕ್ಕೆ ಗಲಾಟೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ಆದ್ರಿಂದ ಇವ್ರನ್ನ ನಾಮಿನೇಟ್ ಮಾಡ್ತೀನಿ ಅಂತಾರೆ. ಅದಾದ್ಮೇಲೆ ರಾಶಿಕಾ ನಾಮಿನೇಟ್ ಮಾಡ್ತಾರೆ. ಟಾಸ್ಕ್ ಒಂದೇ ಆಡ್ತಾರೆ, ಟಾಸ್ಕ್ ಬಿಟ್ಟು ಬೇರೆ ಏನೂ ಇರಲ್ಲ. ಈ ವ್ಯಕ್ತಿ ಇವರು ಲಾಸ್ಟ್ ವೀಕಲ್ಲಿ ಟಾಸ್ಕ್ ಗೆಲ್ತಾರೆ, ಅದೊಂದು ಅವಕಾಶ ಸಿಕ್ಕಿತ್ತು ನಾಮಿನೇಟ್ ಇಂದ ಸೇವ್ ಆಗೋಕ್ಕೆ, ಅದನ್ನು ಉಪಯೋಗಿಸ್ಕೊಳಲ್ಲ. ಒಬ್ರ ಹತ್ರ ಏನಾದರೂ ಪಾಸಿಟಿವ್ ಆರ್ ನೆಗೆಟಿವ್ ಮಾತಾಡ್ಬೇಕಂದ್ರೆ ಬಿಗ್ ಬಾಸ್ ಮನೇಲಿ ಯಾರ ಹತ್ರನೂ ಮಾತಾಡಲ್ಲ, ಕೇವಲ ಸೂರಜ್ ಹತ್ರ ಮಾತ್ರನೇ ಮಾತಾಡ್ತಾರೆ. ಏನಾದರೂ ಒಂದು ಶೇರ್ ಮಾಡ್ಕೋಬೇಕಂದ್ರೆ ಅವ್ರ ಕೈಲಿ ಆಗ್ತಾನೆ ಇಲ್ಲ ಅಂತೇಳಿ ನಮ್ಮ ಇವರು ಸ್ಪಂದನ್ ಅವರು ರಾಶಿಕಾ ಅವ್ರು ನಾಮಿನೇಟ್ ಮಾಡ್ತಾರೆ. ಇನ್ನು ಅದಾದ್ಮೇಲೆ ಧನು ಅವರು, ಇದೆಲ್ಲ ತುಂಬ ನಾನು ಹೇಳಿಲ್ಲ ನೋಡಿ, ಕಾವ್ಯ ಅವರು ಮತ್ತೆ ನಮ್ಮ ಧನು ಅವರು ಆಲ್ಮೋಸ್ಟ್ ಸೇಮ್ ನಾಮಿನೇಟ್ ಮಾಡ್ತಾರೆ, ಮಾಳು ಅವ್ರನ್ನ ಇವ್ರನ್ನ. ಇನ್ನು ಧನು ಬಂದ್ಮೇಲೆ ರಕ್ಷಿತಾ ನಾಮಿನೇಟ್ ಮಾಡ್ತಾರೆ. ರೀಸನ್ಸ್ ನಾಮಿನೇಷನ್ ಸರಿ ಇದ್ದಿಲ್ಲ. ಯಾಕೆಂದ್ರೆ ಇವ್ರು ಕೂಡ ರೀಸನ್ಸ್ ಏನಂದ್ರೆ ಅವ್ರು ಎಲ್ಲೋ ಒಂದ್ ಕಡೆ ಇದ್ದಾರೆ, ಏನೋ ಒಂದು ಆಟ ಆಡ್ತಾ ಇದ್ದಾರೆ, ತುಂಬಾ ಕಳೆದು ಹೋಗ್ತಾ ಇದ್ದಾರೆ ಅಂತೆಲ್ಲ ರೀಸನ್ಸ್ ಕೊಡ್ತಾನೆ ಧನು. ಅಲ್ಲಿ ಚೆನ್ನಾಗಿ ಆಟ ಆಡ್ತಾರೆ ರಕ್ಷಿತಾ, ನಿಮ್ಗೆ ಇದ್ರೆ ಪ್ಲೇಟ್ ಮ್ಯಾನುಪ್ಲೇಟ್ ಆಗ್ತಾರೆ. ಲಾಸ್ಟ್ ವೀಕೆಲ್ಲ ಆ ರೀತಿ ಮಾಡಿದ್ ಸರಿ ಇಲ್ಲ, ಟಾಸ್ಕ್ ಅಲ್ಲಿ ಯಾರಿಗೂ ಅವಕಾಶ ಕೊಡ್ಬೇಕಾಗಿತ್ತು, ಟೀಮ್ ಅಂತ ಬಂದಾಗ ಸರಿ ಇರಲ್ಲ ಅಂತೆಲ್ಲ ನಾನೆಷ್ಟು ಒಂದು ರೀಸನ್ಸ್ ಕೊಡ್ಬೋದು. ಅದು ಬಿಟ್ಬಿಟ್ಟು ಎಲ್ಲೋ ಒಂದ್ ಕಡೆ ಇರ್ತಾರೆ, ಏನೋ ಒಂದ್ ಇರ್ತಾರೆ, ಆಟ ಆಡಲ್ಲ ಅಂತ ರಕ್ಷಿತಾ ಕೊಟ್ರೆ ಯಾವ್ದನ್ನ ಒಪ್ಪೋದು? ಇನ್ನು ಅದಾದ್ಮೇಲೆ ಮಾಳು ಕೊಡ್ತಾನೆ ಸೇಮ್ ರೀಸನ್ಸ್, ಅಂದ್ರೆ ನಾಮಿನೇಷನ್ಸ್ ರೀಸನ್ಸ್ ಸರಿ ಇದ್ದಿಲ್ಲ ಲಾಸ್ಟ್ ವೀಕ್ ಅಲ್ಲಿ, ಅವ್ರು ಕೂಡ ರೀಸನ್ಸ್ ಸರಿ ಇರಲ್ಲ, ಆದ ಕಾರಣ ಇವ್ರ ನಾಮಿನೇಟ್ ಮಾಡ್ತೀನಿ ಅಂತ ಅಲ್ಲಿ ಹೇಳ್ತಾರೆ. ರಕ್ಷಿತಾಗ ಅದನ್ನ ಹೇಳ್ತಾರೆ, ರಘು ನಾಮಿನೇಟ್ ಮಾಡಿದ್ ಇಷ್ಟ ಆಗಿಲ್ಲ ಅಂತ. ಇನ್ನು ಅದಾದ್ಮೇಲೆ ರಾಶಿಕಾ ಅವರು ಬಂದು ನಮ್ಮ ಧ್ರುವಂತ್ ಅವ್ರು ನಾಮಿನೇಟ್ ಮಾಡ್ತಾರೆ. ಇವ್ರು ಸ್ಯಾಡಿಸ್ಟ್ ಫಾಲೋ ಸ್ಯಾಡಿಸ್ಟ್ ಪರ್ಸನ್ ಅಂತ ಅಲ್ಲಿ ಹೇಳ್ತಾರೆ. ಈ ಪದಗಳು ಬೇಕಾಗಿಲ್ಲ ಅಂತ ಅನಿಸ್ತಾ ಇತ್ತು, ಬಟ್ ಅವರ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ಆ ರೀತಿ ಎಲ್ಲ ಮಾತಾಡ್ತಾರೆ. ಇವರು ಒಂದು ಸರಿ ಇಲ್ಲ, ವ್ಯಕ್ತಿ ಸರಿ ಇಲ್ಲ, ಯಾವಾಗೆಲ್ಲ ಮೂಡ್ ಚೇಂಜ್ ಆಗ್ತಾರೆ, ಅವಕಾಶಗಳು ಸಿಕ್ಕಿವೆ ಅದನ್ನು ಉಪಯೋಗಿಸ್ಕೊಂಡಿಲ್ಲ, ಈ ವ್ಯಕ್ತಿ ಸ್ವಲ್ಪ ಡೇಂಜರ್ ಇದ್ದಾನೆ, ಈ ವ್ಯಕ್ತಿ ಬಿಗ್ ಬಾಸ್ ಮನೆಗೆ ಇರ್ಬಾರ್ದು ಅಂತ ನಾಮಿನೇಟ್ ಮಾಡ್ತಾರೆ. ಅದೇ ರೀತಿಯಾಗಿ ಸ್ಪಂದನನ ಲಾಸ್ಟ್ ವೀಕಿಗೆ ಗೊತ್ತಾಯ್ತು ಮಾಡ್ತಾರಂತ ಇವರು ಸ್ಪಂದನ ನಾಮಿನೇಟ್ ಮಾಡ್ತಾರೆ. ಆಟ ಇಲ್ಲ, ಟಾಸ್ಕ್ ಇಲ್ಲ, ಮಾತಿಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ, ಬಿಗ್ ಬಾಸ್ ಮನೇಲಿ ಏನ್ ಬಿಗ್ ಝೀರೋ ಸ್ಪಂದನ ಅವರು, ಅದಕ್ಕೋಸ್ಕರ ನಾಮಿನೇಟ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾರೆ. ಅದು ಸತ್ಯ ಕೂಡ ಹೌದು ಅಂತ ಕೆಲವು ಸಲ ಅನ್ಸುತ್ತೆ. ಇನ್ನು ಗಿಲ್ಲಿ, ಅದಾದ್ಮೇಲೆ ಗಿಲ್ಲಿ ಬರ್ತಾರೆ, ನಮ್ಮ ಅಭಿಷೇಕ್ ಅವ್ರು ನಾಮಿನೇಟ್ ಮಾಡ್ತಾರೆ. ಫಸ್ಟ್ ವೀಕಲ್ಲಿ 2 ವೀಕೆಟ್ ಅಲ್ಲಿ ಮಾತ್ರ ನಾಮಿನೇಟ್ ಆಗಿದ್ದಾನೆ, 5-6 ವೀಕು ಸೇವ್ ಆಗಿದ್ದಾನೆ ಅಭಿಷೇಕ್. ಆದ್ರಿಂದ ತುಂಬಾ ಸೇಫ್ ಗೇಮ್ ಮಾಡ್ತಾನೆ, ಆ ಕಡೆನೂ ಹೇಳಲ್ಲ ಈ ಕಡೆನೂ ಹೇಳಲ್ಲ, ಮಧ್ಯದಲ್ಲಿ ಇರ್ತಾನೆ, ಯಾರೋ ಒಬ್ಬರ ಹತ್ರ ಮಾತಾಡ್ತಾನೆ, ಸುಮ್ಮನೆ ಇರ್ತಾನೆ ಅಭಿಷೇಕ್. ಈ ಬಿಗ್ ಬಾಸ್ ಮನೆಗೆ ಆಟ ಆಡೋ ಕಂಟೆಸ್ಟೆಂಟ್ ಇಲ್ಲ, ಇನ್ನು ಆಟನೇ ಶುರು ಮಾಡಿಲ್ಲ ಅಭಿಷೇಕ್ ಅಂತೇಳಿ ನಾಮಿನೇಟ್ ಮಾಡ್ತಾನೆ. ಇನ್ನು ಅದಾದ್ಮೇಲೆ ಧನು ನಾಮಿನೇಟ್ ಮಾಡ್ತಾನೆ ಗಿಲ್ಲಿ. ಗುಡ್ ಬುಕ್ಸ್ ಅಲ್ಲಿ ಇದ್ದಾನೆ, ಸೇಫ್ ಗೇಮ್ ಮಾಡ್ತಾನೆ, ಅವ್ರ ಹತ್ರನೂ ಇವ್ರ ಹತ್ರ ಮಾತಾಡ್ತಾ ಇರ್ತಾನೆ. ಏನಂತ ಅಂದ್ರೆ, ನಾನು ಯಾರಾದ್ರೂ ಇಬ್ರು ಜಗಳ ಆಡಿದ್ರೆ ನನ್ನ ಕರ್ಕೊಂಡು ಹೋಗಿ ಆ ರೀತಿ ಮಾತಾಡಿದ್ದು ತಪ್ಪು ಅಂತ ಹೇಳಲ್ಲ, ಸರಿ ಅಂತ ಹೇಳಲ್ಲ, ಸುಮ್ಮನೆ ಇರ್ರಿ ಅಂತಾನೆ. ಅವ್ರು ಕರ್ಕೊಂಡು ಹೋಗಿ ಅದನ್ನೇ ಮಾತಾಡ್ತಾನೆ. ಬಟ್ ಇಲ್ಲಿ ಏನಾಗುತ್ತೆ, ಯಾವ್ದಾದ್ರು ಒಂದು ಕಡೆ ನಿಂತ್ಕೊಂಡು ನೀನು ಮಾಡಿದ ತಪ್ಪು ಇರೋ ನೀನು ಸರಿ ಅಂತ ಹೇಳ್ಬೇಕು. ಅದ್ಮೇಲ್ಬಿಟ್ಟು ಎರಡು ಕಡೆ ಮ್ಯಾನೇಜ್ ಮಾಡ್ಕೊಂತ ಬರ್ತಿರ್ತಾನೆ, ನನಗೆ ಇಷ್ಟ ಆಗಿಲ್ಲ ಅಂತ ಗಿಲ್ಲಿ ಹೇಳ್ತಾರೆ. ಇನ್ನು ಅದಾದ್ಮೇಲೆ ಗಿಲ್ಲಿ ಆಯ್ತು. ಆಮೇಲೆ ಅಭಿಷೇಕ್ ಅವ್ರು ನಾಮಿನೇಟ್ ಮಾಡ್ತಾರೆ. ಅಭಿಷೇಕ್ ಏನಂದ್ರೆ ರಿಷಾನ ಸೂರಜ್ನ ನಾಮಿನೇಟ್ ಮಾಡ್ತಾರೆ.
ರಿಷನ್ ಏನಂದ್ರೆ ರೆಸ್ಪೆಕ್ಟ್ ಕೊಡಲ್ಲ, ಜಾಸ್ತಿ ಮಾತಾಡ್ತಾರೆ, ಅನವಶ್ಯಕವಾಗಿ ಮಾತಾಡ್ತಾರೆ, ಅವಶ್ಯಕತೆ ಇರಲ್ಲ, ಸ್ಪೇಸ್ ತಕೊಂಡು ಸುಮ್ಮನೆ ಜಗಳನ್ನ ಮಾಡ್ತಿರ್ತಾರೆ. ಆ ಕಾರಣಕ್ಕೆ ನಾನು ನಾಮಿನೇಟ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾರೆ. ಸೂರಜ್ನ ಕೂಡ ಅಷ್ಟೇನೆ, ನಾನು ಕ್ಯಾಪ್ಟನ್ ಟಾಸ್ಕ್ ಆಡ್ಬೇಕಾದ್ರೆ ಬೇಕಂತಲೇ ಒಂದು ಸಣ್ಣ ವಿಷಯ ಇಟ್ಕೊಂಡು ನಾನು ಕ್ಯಾಪ್ಟನ್ ಕಂಟೆಂಡರ್ ಆಗಕ್ಕೆ ಬಿಡಲಿಲ್ಲ, ಆ ವ್ಯಕ್ತಿ ಇಂಥ ವ್ಯಕ್ತಿ ಈ ಬಿಗ್ ಬಾಸ್ ಮೇಲೆ ಇರಬಾರ್ದು ಅಂತ ನಾಮಿನೇಟ್ ಮಾಡ್ತಾರೆ. 4-5 ವಾರ ರೀಸನ್ಸ್ ಇಟ್ಕೊಂಡು ನಾಮಿನೇಟ್ ಮಾಡಿದ್ರು. ಇನ್ನು ಅದಾದ್ಮೇಲೆ ಜಾನ್ವಿ ಬರ್ತಾರೆ, ಅಭಿಷೇಕ್ ನಾಮಿನೇಟ್ ಮಾಡ್ತಾರೆ, ಸೇಫ್ ಗೇಮ್ ಮಾಡ್ತಾನಂತ. ಆಲ್ಮೋಸ್ಟ್ ಆಲ್ ನಮ್ಮ ಗಿಲ್ಲಿ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಜಾಹ್ನವಿ ಆಗಿರ್ಬೋದು, ಆಮೇಲೆ ಮೇಲೆ ಇರೋ ನಮ್ಮ ಅಶ್ವಿನಿ ಮೇಡಮ್ ಆಗಿರ್ಬೋದು, ಆಲ್ಮೋಸ್ಟ್ ಆಲ್ ಎಲ್ಲರೂ ಇದೇ ಕೊಡ್ತಾ ಇದ್ರು, ಟಾಸ್ಕ್ ಆಡಲ್ಲ, ಒಂದೇ ಇರ್ತಾರೆ ಹಾಗೆ ಈಗಂತ. ಇನ್ನು ಜಾನ್ವಿ ಅವರು ಅದನ್ನೇ ಹೇಳ್ತಾರೆ. ಇನ್ನು ಮಾಳು ನಾಮಿನೇಟ್ ಮಾಡ್ತಾರೆ, ಲಾಸ್ಟ್ ವೀಕಲ್ಲಿ ಇವರು ಆಗಿರೋ ನಾಮಿನೇಷನ್ಸ್ ರೀಸನ್ಸ್ ನನಗೆ ಇಷ್ಟ ಆಗಲಿಲ್ಲ ಅಂತ ಸೇಮೆ. ಇನ್ನು ಅದಾದ್ಮೇಲೆ ಅಶ್ವಿನಿ ಗೌಡರು ಲಾಸ್ಟ್ ಪರ್ಸನ್ನು. ಅಶ್ವಿನಿ ಗೌಡರು ಏನಂದ್ರೆ ನಮ್ಮ ಇವ್ರನ್ನ ಸ್ಪಂದನ ನಾಮಿನೇಟ್ ಮಾಡ್ತಾರೆ. ಏನಕ್ಕಂದ್ರೆ ಸ್ಪಂದನ ಅವರು ಟಾಸ್ಕ್ ಆಡಲ್ಲ, ಏನು ಆಡಲ್ಲ, ಎಲ್ಲೋ ಒಂದ್ ಕಡೆ ಕುತ್ಕೊಂತಾರೆ, ಏನು ಇಲ್ಲ ಅವರಿಂದ ಉಪಯೋಗ ಬಿಗ್ ಬಾಸ್ ಮನೆಗೆ ಅಂತೇಳಿ ನಾಮಿನೇಟ್ ಮಾಡ್ತಾರೆ. ಇನ್ನು ಅದಾದ್ಮೇಲೆ ನಮ್ಮ ರಿಷನ ನಾಮಿನೇಟ್ ಮಾಡ್ತಾರೆ. ಇಂಪಾರ್ಟೆನ್ಸ್ ಏನು ಇಲ್ಲ, ಏನು ಇಂಪಾರ್ಟೆಂಟ್ ಕೊಡೋದಿಲ್ಲ ಆ ಬಿಗ್ ಬಾಸ್ ಮನೇಲಿ, ಯಾವುದೇ ಕಾರಣಕ್ಕೂ ಅವ್ರು ಇಂಪಾರ್ಟೆಂಟೇ ಕೊಡೋಂಗಿಲ್ಲ, ಆದ ಕಾರಣ ನಾಮಿನೇಟ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾರೆ. ಏನಕ್ಕಂದ್ರೆ ಅವರು ಬಿಗ್ ಬಾಸ್ ಮನೆಗೆ ಅಲ್ಲೊಂದು ಹೇಳೋದು ಇಲ್ಲೊಂದು ಹೇಳೋದು, ಯಾರ ಹತ್ರ ಮಾತಾಡೋದು ಯಾರ ಹತ್ರ ಮಾತಾಡೋದು, ಸುಮ್ಮನೆ ಅನವಶ್ಯಕವಾಗಿ ಮಾತಾಡ್ತಾ ಇರ್ತಾರೆ ಅಂತೇಳಿ ನಮ್ಮ ರಿಷಾಗ್ ನಾಮಿನೇಟ್ ಮಾಡ್ತಾರೆ. ಇಷ್ಟೆಲ್ಲ ಆದಮೇಲೆ ನಾಮಿನೇಟ್ ಆದಮೇಲೆ ಬಿಗ್ ಬಾಸ್ ಕಡೆಯಿಂದ ಅನೌನ್ಸ್ಮೆಂಟ್ ಬರುತ್ತೆ, ಈಗ ನಾಮಿನೇಟ್ ಆಗಿರೋರು ಇವರು, ಇವ್ರನ್ನ ಬಿಟ್ಟು ನೀವು ಒಬ್ಬರನ್ನ ಡೈರೆಕ್ಟಾಗಿ ನಾಮಿನೇಟ್ ಮಾಡ್ಬೇಕಂತ ತಗೊಂಡಾಗ ಅಲ್ಲಿರೋದೇ ಧನು, ಗಿಲ್ಲಿ, ಕಾವ್ಯ, ರಘು, ರಕ್ಷಿತಾ. ರಘು ಕ್ಯಾಪ್ಟನ್, ಅವರೊಬ್ರು ನಾಮಿನೇಟ್ ಮಾಡಬೇಕು. ಗಿಲ್ಲಿ, ಕಾವ್ಯ, ಧನು, ರಕ್ಷಿತಾ, ಇವು 4 ಜನ ಒಬ್ರು ನಾಮಿನೇಟ್ ಮಾಡಬೇಕು. ಅದರಲ್ಲಿ ರಕ್ಷಿತಾ ಅವ್ರು ನಾಮಿನೇಟ್ ಮಾಡ್ತಾರೆ. ಅವ್ರ ನಿರ್ಧಾರ ಸರಿಯಾಗಿತ್ತ ಅಂದ್ರೆ ಲಾಸ್ಟ್ ವೀಕಲ್ಲಿ ಮಾಡಿರೋ ಒಂದು ಕೆಲಸಕ್ಕೆ ರಕ್ಷಿತಾ ನಾಮಿನೇಟ್ ಮಾಡ್ತಾರೆ, ಅದು ಸರಿ ಇತ್ತು. ಯಾಕಂದ್ರೆ ಅವರ ನಾಮಿನೇಷನ್ ಇರೋಕೆ ರಕ್ಷಿತಾನೇ ಕಾರಣ, ಆ ಕಾರಣಕ್ಕೆ ಅವ್ರು ನಾಮಿನೇಟ್ ಮಾಡ್ತಾರೆ. ಆದ್ರೆ ಕರ್ಮ is returns ಅಂತ ಹೇಳ್ಬೋದು ಈಸಿಯಾಗಿ. ಗಿಲ್ಲಿ ಕೂಡ ಅದನ್ನೇ ಹೇಳ್ತಾನೆ. ಇನ್ನು ಅದಾದ್ಮೇಲೆ ಹೇಳಿದಲ್ಲ, ಎಲ್ಲರೂ ನಾಮಿನೇಟ್ ಆಗಿದ್ದು ಮಾತ್ರ 10 ಜನ. ಮುಂಚೆನೇ ಹೇಳಿದ್ದೆ, ಅಭಿಷೇಕ್, ಮಾಳು, ರಾಶಿಕಾ, ನಮ್ಮ ಧ್ರುವಂತು, ರಕ್ಷಿತಾ, ಸ್ಪಂದನ, ಅದಾದ್ಮೇಲೆ ನಮ್ಮ ಇವರು ಅಶ್ವಿನಿ ಗೌಡ, ಜಾಹ್ನವಿ, ರಾಶಿಕಾ, ಟೋಟಲ್ ಆಗಿ 10 ಜನ ನಾಮಿನೇಟ್ ಆಗಿರ್ತಾರೆ. 10 ಜನ ಡೈರೆಕ್ಟ್ ಈ ವಾರ ಮನೆಯಿಂದ ಯಾರು ಒಬ್ರು ಹೋಗ್ತಾರೋ ಗೊತ್ತಿಲ್ಲ. ನಾಮಿನೇಷನ್ ಸೀಸನ್ ತಗೊಂಡಾಗ ಈ ರೀತಿ ಇತ್ತು. ಇನ್ನು ಅದಾದ್ಮೇಲೆ ರಕ್ಷಿತ್ ಅವರು ನಾಮಿನೇಟ್ ಆದ್ಮೇಲೆ ಕೂಡ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಯಾಕೆ ಅಂದ್ರೆ, ಇರ್ಲಿ ಬಿಡಿ ರಘು ಅಣ್ಣ, ನನಗೇನು ಬೇಜಾರಾಗಿಲ್ಲ, ನಾನು ನಿಮಗೆ ಲಾಸ್ಟ್ ವೀಕಲ್ಲಿ ಮಾತಾಡಿದ್ದಲ್ಲ ಮಾಡಿದ್ದಲ್ಲ ಅದಕ್ಕೆ ಮಾಡಿದ್ರೆ ನನಗೂ ಬುದ್ಧಿ ಬರಬೇಕು, ನಾನು ಬುದ್ಧಿ ಕಲಿಬೇಕು ಅಂತೇಳಿ ರಕ್ಷಿತಾ ಒಳ್ಳೆ ಜೆನ್ಯೂನ್ ಪರ್ಸನ್ ಅಂತ ಅನಿಸ್ತಾರೆ ಕೂಡ ಬಿಗ್ ಬಾಸ್ ನೋಡಿದಾಗ, ಶೋ ಎಪಿಸೋಡ್ ಎಲ್ಲ ನೋಡಿದಾಗ. ಅದೇ ಇನ್ನು ಕೆಲವರು ಇದ್ರೆ ಬೇರೆ ಜಾಗದಲ್ಲಿ ಮುಖ ಸಿಂಡಿಸ್ಕೊಂಡು ಹೋಗಿ ಕುತ್ಕೊಂತಿದ್ರು ಬೇರೆ ಕಡೆಗೆ, ಆ ರೀತಿ ಎಲ್ಲ ಮಾಡಲ್ಲ. ಇನ್ನು ಅದಾದ್ಮೇಲೆ ಮಾರ್ನಿಂಗ್ ಎಲ್ಲ ವೇಕಪ್ ಸಾಂಗ್ ಹಾಕ್ತಾರೆ.
ವೇಕಪ್ ಸಾಂಗ್ ಹಾಕ್ತಾರೆ. ಇಲ್ಲಿ ಮುಖ್ಯವಾಗಿ ಗಿಲ್ಲಿ ಮತ್ತು ನಮ್ಮ ಕಾವ್ಯರ್ಗೆ ಒಂದು ಕ್ಲಾರಿಟಿ ಕೊಡ್ತಾರೆ. ಸ್ಪಂದರ ಸ್ವಲ್ಪ ಪಿನ್ ಇಡ್ತಾರೆ. ನಿನ್ನೆ ಯಾಕೋ ಸ್ವಲ್ಪ ಗಿಲ್ಲಿ ಅತಿ ಮಾಡ್ತಾ ಇದ್ದ ಅಂದ್ರೆ ಸಾರಿ ಕೇಳಂತಾನೋ, ಶೇಕ್ ಹ್ಯಾಂಡ್ ಕೊಡಂತಾನೋ, ಇನ್ನೂ ಏನಂತ ಕೊಡಂತಾನೋ ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಅದನ್ನ ಕಂಪ್ಲೀಟ್ ಆಗಿ ಆ ಸ್ಪಂದನವರು ಇದೆಲ್ಲ ಒಂದ್ ಕಡೆ ರಾಂಗ್ ಆಗ್ತಾ ಇದೆ, ಹೋಗಿ ಮಾತಾಡು ನೀನು ಅಂತ ಹೇಳ್ತಾರೆ. ಕಾವ್ಯ ಕೂಡ ಹೌದು ನಾನು ಮಾತಾಡ್ಲೇಬೇಕು ಇದ್ರ ಬಗ್ಗೆ, ಇಲ್ಲಾಂದ್ರೆ ರಾಂಗ್ ಆಗುತ್ತೆ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಬಗ್ಗೆ ಹೋಗಿ ಮಾತಾಡ್ತಾರೆ. ಕಾವ್ಯ ಗಿಲ್ಲಿ ಇಬ್ರು ಕ್ಲಾರಿಟಿ ತಗೊಂತಾರೆ. ಏನಂತ ಅಂದ್ರೆ ಇಬ್ರು ಕ್ಲಾರಿಟಿ ತಗೊಂತಾರೆ. ನಾನು ಯಾವುದೇ ಕಾರಣಕ್ಕೂ ಗಿಲ್ಲಿ ನೀನು ಸೀರಿಯಸ್ ಆಗಿ ಲವ್ ಮಾಡ್ತಾ ಇದೀಯಾ ನನ್ನ ಹಾಗೆ ಹೀಗೆ ಅಂತ ಕೇಳಿದಾಗ, ಏ ನಾನೇ ನಿಂಗೆ ಪ್ರಪೋಸ್ ಮಾಡಿದ್ದೆ, ಯಾವತ್ತಾದ್ರೂ ಬಂದು ಪ್ರಪೋಸೇ ಮಾಡಿಲ್ಲ, ನೀನು ಆ ರೀತಿ ಹೇಗೆ ಮಾತಾಡ್ತೀಯ, ಆ ರೀತಿ ಎಲ್ಲ ಹೇಗೆ ಅನ್ಕೊಂತೀಯ ಅಂತೆಲ್ಲ ಕೇಳ್ತಾರೆ. ಇದು ಕಂಟೆಂಟ್ಗೋಸ್ಕರ ಮಾತಾಡ್ತೀಯ ತಾನೆ ಅಂದ್ರೆ, ಇಲ್ಲ ಕ್ಯಾಶುವಲ್ ಮಾತಾಡ್ತೀನಿ, ಕ್ಯಾಶುವಲ್ ಮಾತಾಡ್ತೀನಿ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಕಾವ್ಯ ಗಿಲ್ಲಿ ಕೇಳ್ತಾರೆ, ಕರೆಕ್ಟಾಗಿ ಹೇಳು ನೀನು, ಮತ್ತೆ ಆ ತಮಾಷೆ ತಮಾಷೆ ಅಂತ ಹೋಗಿ ಅಮಾಸೆ ಆಗೋದು ಬೇಡ, ಪ್ರತಿ ಟೈಮಲ್ಲೂ ನೀನು ಇದು ಮಾಡ್ತಾ ಇರ್ತೀಯ, ನಿಜವಾಗ್ಲೂ ಇದೆಯಾ ಇಲ್ಲಾಂದಾಗಿನ ಸುಮ್ಮನೆ ಕಂಟೆಂಟ್ಗೋಸ್ಕರ ಮಾಡ್ತೀಯ ಅಂತ ಕೇಳಿದಾಗ ನಾನೇ ನಿಮಗೆ ಪ್ರಪೋಸ್ ಮಾಡಿಲ್ಲಲ್ಲ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಕೂಡ ಸುಮ್ಮನೆ ರೇಗಿಸ್ತಾ ಇರ್ತೀನಿ ಅಷ್ಟೇ ನಿಮ್ಮನ್ನ ಅಂತೆಲ್ಲ ನಮ್ಮ ಗಿಲ್ಲಿ ಹೇಳ್ತಾರೆ ಕಾವ್ಯ ಅವರಿಗೆ. ಆಗ ಗಿಲ್ಲಿ ಕೂಡ ಕಾವ್ಯಗೆ ಹೇಳ್ತಾರೆ, ನೀನು ಅಣ್ಣ ಅನ್ಬೇಡ ನನಗೆ, ಅಣ್ಣ ಅಂದ್ರೆ ನನಗೆ ಇರಿಟೇಟಿಂಗ್ ಆಗುತ್ತೆ, ಅಣ್ಣ ಅನ್ಬೇಡ, ನಾನು ನಿನ್ನ ಸುಮ್ಮನೆ ರೇಗಿಸ್ತಾ ಇರ್ತೀನಿ ಅಂತೇಳಿ ಹೇಳ್ತಾರೆ. ನಾನು ಸುಮ್ಮನೆ ನೀನು ಹೆಂಗ್ ರೇಗಿಸ್ತೀನಿ, ನಾನು ಸುಮ್ಮನೆ ಅಣ್ಣ ಅಂತೀನಿ ಅಂದ್ರೆ ಅಣ್ಣ ಅನ್ ಮಾತ್ರ ಅನ್ಬೇಡ, ನಾನು ನಿನ್ನೇನು ಲವ್ ಮಾಡ್ತಾ ಇಲ್ಲ, ನಿಂಗೆ ಪ್ರಪೋಸ್ ಮಾಡಿಲ್ಲ, ಸುಮ್ಮನೆ ಮಾತಾಡ್ತಾ ಇದೀವಿ, ಸುಮ್ಮನೆ ಕಂಟೆಂಟ್ಗೋಸ್ಕರ ಇದ್ದೀವಿ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಅಂತ ಒಂದು ಕ್ಲಾರಿಟಿ ಸಿಗುತ್ತೆ ಇಬ್ಬರ ವಿಷಯದಲ್ಲಿ. ಅದು ತುಂಬಾನೇ ಒಳ್ಳೆ ಕೆಲಸ ಆಯ್ತು. ಯಾಕಂದ್ರೆ ಹೊರಗಡೆ ಫ್ಯಾನ್ಸ್ ಕಾವ್ಯನ ತುಂಬಾ ಬ್ಲೇಮ್ ಮಾಡ್ತಾ ಇದ್ದಾರೆ, ಕಾವ್ಯ ಗಿಲ್ಲಿಗೆ ಕಾವ್ಯ ಮೋಸ ಮಾಡ್ತಾ ಇದ್ದಾರೆ, ಗಿಲ್ಲಿಗೆ ಕಾವ್ಯ ಮೋಸ ಮಾಡ್ತಾ ಇದ್ದಾರೆ ಅಂತ. ಆ ಮೋಸ ಮಾಡೋದು ಬೇಡ, ಇರತ್ರ ಇದ್ರೋದು ಬೇಡ ಅಂತ ಅನಿಸ್ತಾ ಇತ್ತು. ಆ ರೀತಿ ಒಂದು ಕ್ಲಾರಿಟಿ ಸಿಗುತ್ತೆ ಪಕ್ಕ. ಈ ಕ್ಲಾರಿಟಿಯಲ್ಲಿ ತುಂಬಾ ಇಷ್ಟ ಆಯ್ತು, ಯಾಕಂದ್ರೆ ಆ ಕ್ಲಾರಿಟಿ ಸಿಗ್ಲೇಬೇಕು. ಇನ್ನಾದ್ಮೇಲೆ ಕ್ಯಾಪ್ಟನ್ ಬಗ್ಗೆ ಅಭಿಷೇಕ್ ಅವ್ರು ಮಾತಾಡ್ತಾರೆ. ಕ್ಯಾಪ್ಟನ್ ವೇಸ್ಟ್, ಯಾವ ಬೇರೆ ಊಟದ ಬಗ್ಗೆ ಮಾತಾಡ್ತಾ ಇರ್ತಾರೆ ಹಾಗೆ ಹೀಗೆ ಅಂತ. ರಘು ಬಗ್ಗೆ ಮಾತಾಡಂಗೆ ಆಗ್ಬಿಟ್ರೆ ಅನ್ಸುತ್ತೆ ಕೆಲವು ಸಲ. ಇನ್ನು ಅದಾದ್ಮೇಲೆ ಹೇಳ್ದಲ್ಲ, ಕಾವ್ಯ ಸಜೆಷನ್ ಕೊಡ್ತಾರೆ ನಮ್ಮ ಸ್ಪಂದನ ಅವರು. ಇನ್ನು ಬಿಗ್ ಬಾಸ್ ಮನೆ ಆಟದ ಬಗ್ಗೆ ನಮ್ಮ ಅಲ್ಲಿರೋರು ತುಂಬಾ ಮಾತಾಡ್ತಾ ಇರ್ತಾರೆ, ಯಾವ ರೀತಿ ಏನು ಅಂತೆಲ್ಲ. Raghu go to Ashwini comedy, Ashwini ಹತ್ರ ಹೋಗೋ ಅಲ್ಲಿ ಮಾತಾಡಂತೆಲ್ಲ ಹೇಳ್ತಾ ಇರ್ತಾರೆ ನಮ್ಮ ಗಿಲ್ಲಿ. ಹೇಳಿ ಗೊತ್ತಲ್ಲ, ಕಾಲು ಎಳಿತಾ ಇರ್ತಾನೆ. ಇದಾದ್ಮೇಲೆ ಗಿಲ್ಲಿ ರಿಷಾ ರಾಶಿ ಕಮ್ ಟು ಇಲ್ಲಿ ಮೇನ್ ಆಗಿ ಏನಂದ್ರೆ ಅಲ್ಲಿ ಒಂದು ಬಿಗ್ ಬಾಸ್ ಕಡೆಯಿಂದ ಅನೌನ್ಸ್ಮೆಂಟ್ ಬರುತ್ತೆ. ಬಿಗ್ ಬಾಸ್ ಕಡೆಯಿಂದ ಅನೌನ್ಸ್ಮೆಂಟ್ ಬಂದ್ಮೇಲೆ ಏನಂದ್ರೆ ಟಾಸ್ಕ್ಗೆ ಸೆಲೆಕ್ಟ್ ಮಾಡ್ಕೋಬೇಕು. ಇವರಿಬ್ಬರು ಗೊತ್ತಿರ್ತಾರಲ್ಲ, ಒಂದು ಏನೋ ಅದು ಗುಲಾಮ ಅಂತ ಒಂದು ಈ ಟೀಮಲ್ಲಿ ಅತಿ ಹೆಚ್ಚು ರೂಲ್ಸ್ ಮಾಡೋ ಬ್ರೇಕರ್ ಯಾರು ಅಂತ ಇಬ್ಬರು ಗಿಲ್ಲಿ ಮತ್ತು ನಮ್ಮ ಅಶ್ವಿನಿ ಅವ್ರು ಮಾಡ್ತಾರೆ. ಆ ಟೀಮಿಗೆ ಸೆಲೆಕ್ಟ್ ಮಾಡ್ಕೋಬೇಕು ಟಾಸ್ಕ್ ಆಡೋಕ್ಕೆ. ಆ ಟಾಸ್ಕ್ ಆಡೋಕ್ಕೆ ಸೆಲೆಕ್ಟ್ ಮಾಡ್ಕೊಂಡಾಗ ಎಲ್ಲರೂ ಕೇಳ್ತಾ ಇರ್ತಾರೆ. ಅಂದ್ರೆ ನಾನು ಅಶ್ವಿನಿ ಗೌಡ ಟೀಮ್ ಹೋಗ್ತೀನಿ ಅಂತ ರಘು ಕಾಮಿಡಿ ಮಾಡ್ತಾ ಇರ್ತಾರೆ. ರಾಶಿ ರಿಷಾನ ಕರೆದು ನಮ್ಮನ್ನು ಡಿಗ್ ಅಂತ ಗಿಲ್ಲಿ ಹೇಳ್ತಾ ಇರ್ತಾನೆ. ಕೊನೆಗೆ ಹಂಗೆ ಹಿಂಗೆ ಎಲ್ಲ ಚರ್ಚೆ ಮಾಡ್ಕೊಂಡು ಟಾಸ್ಕು ಆಡೋಕೆ ಇಲ್ಲೇನಂದ್ರೆ ಅಶ್ವಿನಿ ಅವರು ಹೋಗಿ ಎಲ್ಲರ ಹತ್ರನೂ ಡಿಸ್ಕಸ್ ಮಾಡ್ತಾರೆ, ಎಲ್ಲರನ್ನೂ ಕೇಳ್ತಾರೆ. ಬಟ್ ಗಿಲ್ಲಿ ಮಾತ್ರ ಧನುನ ಅಭಿಷೇಕ್ನ ಕೇಳೋದೇ ಇಲ್ಲ. ರಘು ಸೂರಜ್ನ ಕೇಳಿ ಸಾಕಾಗಿರ್ತಾರೆ ಅಂತ ಅವ್ರು ಬರ್ತಾರೆ ಅಂತ ಅವ್ರಿಗೆ ನಂಬಿಕೆ ಇರುತ್ತೆ. ಇನ್ನು ಮುಖ್ಯವಾಗಿ ಇವರಿಬ್ಬರು ಮಾಲೀಕರಾಗಿರ್ತಾರೆ, ಇಬ್ಬರು ಟೀಮ್ ಓನರ್ಸ್ ಆಗಿರ್ತಾರೆ. ಇನ್ನು ಗಿಲ್ಲಿ ತಂಡ ಅಂತ ತಗೊಂಡ್ರೆ ಮೂವರು ಫೀಮೇಲ್ಸ್ ಇರಬೇಕು, ಇಬ್ರು ಮೇಲ್ ಕಂಟೆಸ್ಟೆಂಟ್ ಇರಬೇಕು. ಮೇಲ್ ಅಂತ ತಗೊಂಡಾಗ ಸೂರಜ್ ನಮ್ಮ ರಘು ಇರ್ತಾರೆ. ಇನ್ನು ಫೀಮೇಲ್ ಅಂತ ತಗೊಂಡಾಗ ರಾಶಿ, ಕಾವ್ಯ, ಸ್ಪಂದನ ಇರ್ತಾರೆ. ಇಲ್ಲಿ ಸ್ವಲ್ಪ ಥಿಂಕಿಂಗ್ ಮಾಡ್ಬೇಕಾಯ್ತು ನಮ್ಮ ಯಾರು ಗಿಲ್ಲಿ, ಯಾಕೆ ಅಂದ್ರೆ ಡ್ರಮ್ಮಿಗೆ ನೀರು ಹಾಕ್ಬೇಕು ಅಂತೆಲ್ಲ ಹೇಳ್ತಾರೆ. ಸ್ಪಂದನ, ಕಾವ್ಯ ಟಾಸ್ಕ್ ಯಾವ ರೀತಿ ಆಡ್ತಾರೆ ಅಂತ ಗೊತ್ತೇ ಇರುತ್ತೆ, ಆದ್ರೂ ಅವರೇ ಸೆಲೆಕ್ಟ್ ಮಾಡ್ಕೊಂತಾರೆ. ಬಟ್ ಫ್ರೆಂಡ್ಸ್ ಅಂತ ಆ ಜೋನಲ್ಲಿ ಹೋದ್ರೆ ಏನು ಗೊತ್ತಿಲ್ಲ. ಇನ್ನು ಅದಾದ್ಮೇಲೆ ಜಾನ್ವಿ ಅವ್ರು ಬಂದ್ಬಿಟ್ಟು ಜಾನ್ವಿ, ರಿಷಾ, ರಕ್ಷಿತಾ, ಅಭಿ, ಧನು ಇವ್ರನ್ನ ತಗೊಂತಾರೆ ಟೀಮಿಗೆ. ಒಳ್ಳೆ ಟೀಮ್ ಅಂತ ಹೇಳ್ಬೋದು. ಜಾನ್ವಿ, ರಿಷಾ ತುಂಬಾ ಚೆನ್ನಾಗಿ ಟಾಸ್ಕ್ ಕೂಡ ಆಡ್ತಾರೆ, ನೋಡೇ ಇರ್ತೀರಾ. ಇನ್ನು ಅದಾದ್ಮೇಲೆ ಅಶ್ವಿನಿ ಅವರು ತುಂಬಾ ಮ್ಯಾನೇಜ್ ಮಾಡ್ತಾರೆ. ಅಂದ್ರೆ ಅವ್ರನ್ನ ಕನ್ವಿನ್ಸ್ ಮಾಡಿದ್ರಲ್ಲಿ ಗಿಲ್ಲಿ ಕಾವ್ಯನೂ ಕೇಳ್ತಾರೆ, ರಕ್ಷಿತನೂ ಕೇಳ್ತಾರೆ, ಎಲ್ಲರನ್ನೂ ಕೇಳ್ತಾರೆ. ಇಲ್ಲಿ ರಕ್ಷಿತನ ಕನ್ವಿನ್ಸ್ ಮಾಡಿದ್ರೆ ತುಂಬಾ ಚೆನ್ನಾಗಿತ್ತು ಅಶ್ವಿನಿ ಅವ್ರು. ಏನಕ್ಕಂದ್ರೆ ನಮ್ಮ ತಂಡಕ್ಕೆ ಆಡಿ ನಮ್ಮ ಗಾಡಿ ಅಂತ ಕೇಳಿದಾಗ ರಕ್ಷಿತ ಕೂಡ ನೀರಾಗಿ ಒಪ್ಕೊಂತಾರೆ. ಇನ್ನು ಅದಾದ್ಮೇಲೆ ಟಾಸ್ಕ್ ನಡೆಯುತ್ತೆ. ಈ ಟಾಸ್ಕಲ್ಲಿ ಕಂಪ್ಲೀಟ್ ಆಗಿ ಎರಡು ಟೀಮ್ಗಳು ತಪ್ಪು ಮಾಡ್ತಾರೆ ಗುರು, ಎರಡು ಟೀಮ್ ತಪ್ಪು ಮಾಡ್ತಾರೆ. ಮುಖ್ಯವಾಗಿ ಧನು ಮತ್ತು ನಮ್ಮ ಅಭಿಷೇಕ್ ಏನ್ ಮಾಡ್ತಾರೆ ಅಂದ್ರೆ ಡ್ರಮ್ ಅಲ್ಲಿ ನೀರಲ್ಲಿ ಚೆಲ್ ಬಿಡ್ತಾರೆ. ಆ ಚೆಲ್ದ ಮೇಲೆ ಬಿಗ್ ಬಾಸ್ ಕಡೆ ಅನೌನ್ಸ್ಮೆಂಟ್ ಬರುತ್ತೆ, ಏನಂತಂದ್ರೆ ನೀವು ಡ್ರಮ್ ಬಗ್ಗಿಸಬಾರ್ದು, ನೆಟ್ಟಿಗೆ ಇಟ್ಕೊಬೇಕು, ಅವ ನೀರು ತುಂಬಬೇಕು, ನಿಮಗೆ ತೂಕ ಆಗ್ಬೇಕು, ತೂಕ ಓದ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತಂತ. ಅದಕ್ಕಿಂತ ಮುಂಚೆ ಆ ಕಡೆ ಬ್ಲೂ ಟೀಮ್ ಆಗಿರುವ ನಮ್ಮ ಜಾಹ್ನವಿ ಟೀಮ್ ಅವರು ನೀರು ಚೆಲ್ಲಿರ, ಸಾರಿ ಇವರು ಗಿಲ್ಲಿ ಟೀಮ್ ಅವರು ನೀರು ಚೆಲ್ಲಿರಲ್ಲ, ಡ್ರಮ್ ಅಲ್ಲಿ ಹಂಗೆ ಇರುತ್ತೆ, ಇವರನ್ನೇ ನೀರು ಚೆಲ್ಲಿರ್ತಾರೆ. ಅಲ್ಲಿ ಏನಾಗುತ್ತೆ ಅಂದ್ರೆ ಮೋಸ ಆಗುತ್ತೆ. ಎರಡು ಟೀಮ್ಗಳು ತಪ್ಪು ಮಾಡಿಲ್ಲ ಅಂತಲ್ಲ. ಫಸ್ಟ್ ಆಫ್ ಆಲ್ ಜಾನಿ ಅವರು ಆ ಡ್ರಮ್ ಹಿಡ್ಕೊಂಡು ನೀರು ಹಾಕ್ತಿದ್ದು ಫಸ್ಟ್ ಆಫ್ ಆಲ್ ಅವರೇನೆ, ಇವ್ರು ಆಗ್ತಾ ಇರ್ಲಿಲ್ಲ. ಫಸ್ಟ್ ಇವ್ರು ಆಮೇಲೆ ಸ್ಟ್ರಾಟಜಿ ಮಾಡ್ಕೊಂತಾರೆ ಹಿಡ್ಕೋಬೇಕಂತ. ಆ ಟೈಮಲ್ಲಿ ಅಭಿಷೇಕ್ ಅವರು ಬಕೆಟ್ ಓದಿತಾರೆ, ಸುಮಾರಾಗಿ ಗಲಾಟೆಗಳಾಗ್ತವೆ. ನಮ್ಮ ಗಿಲ್ಲಿ ಟ್ರಿಗರ್ ಮಾಡಕ್ ಹೋಗ್ತಾನೆ, ತುಂಬಾ ಟ್ರಿಗರ್ ಮಾಡ್ತಾನೆ. ಅಭಿಷೇಕ್ನು ಗಿಲ್ಲಿ ಅವರು ಕೂಡ ಏಕವಚನದಲ್ಲಿ ಮಾತಾಡ್ತಾನೆ. ಬಟ್ ಅದಾದ್ಮೇಲೆ ಸಾರಿ ಕೂಡ ಕೇಳ್ತಾನೆ. ಲೈವಲ್ಲಿ ನಾನು ನೋಡಿದೆ, ಅಣ್ಣ ಆಟಕ್ಕೋಸ್ಕರ ಆಗ ರೀತಿ ಟ್ರಿಗರ್ ಮಾಡ್ತಾ ಇದ್ದ ಹಾಗೆ ಈಗ ಅಂತ. ಇಲ್ಲಿ ಮುಖ್ಯವಾಗಿ ಅಭಿಷೇಕ್ ಧನು ಅವರು ಎಷ್ಟೊಂದು ಸ್ಟ್ರಾಟಜಿ ಯೂಸ್ ಮಾಡ್ತಾರೆ ಅಂದ್ರೆ ಆ ಡ್ರಮ್ ಅಲ್ಲಿ ನೀರು ಚೆಲ್ಲಬಾರ್ದು, ಕೆಳಗೆ ಇಳಿಸಬಾರ್ದು. ಅಂತರಲ್ಲಿ ಚೆಲ್ಲದಾಗ ಅವ್ರಿಗೆ ವೇಟ್ ಕಡಿಮೆ ಆಗುತ್ತೆ. ಇನ್ನು ಆ ಕಡೆ ತಂಡಾಗ ಅವರು ಆಲ್ರೆಡಿ ನೀರೆಲ್ಲ ತುಂಬಿರುತ್ತೆ, ಆ ನೀರು ಚೆಲ್ಲ ಎಲ್ಲ ಅದೇ ರೀತಿ ಇಟ್ಕೊಂಡಿರ್ತಾರೆ, ಅವ್ರಿಗೆ ತುಂಬಾ ವೇಟ್ ಆಗುತ್ತೆ. ಇನ್ನು ಮುಖ್ಯವಾಗಿ ಈ ಟೈಮಲ್ಲಿ ಡ್ರಮ್ಮನ್ನು ಮುಟ್ಬಾರ್ದಂತ ಅಶ್ವಿನಿ ಗೌಡ ಅಷ್ಟೆಲ್ಲ ವಾದ ಮಾಡ್ತಾರೆ. ಅಲ್ಲ ಫಸ್ಟ್ ಆಫ್ ಆಲ್ ಅವ್ರ ಟೀಮರೇ ಮುಟ್ಟಿರ್ತಾರೆ, ಅವ್ರ ಟೀಮಲ್ಲೇ ಇದು ಮಾಡಿರ್ತಾರೆ, ಆದ್ರೂ ಕೂಡ ಅವ್ರು ಕೇಳೋದೇ ಇಲ್ಲ. ಇಲ್ಲಿ ಬಂದು ಮಾತ್ರ ಇವ್ರು ಕೇಳ್ತಾರೆ. ಈ ರೀತಿ ಆಗಿತ್ತು. ಆ ಟೈಮಲ್ಲಿ ಏ ಹೋಗಮ್ಮೋ ನಿನ್ನ ಉಸ್ತುವಾರಿ ನೀನು ನೋಡ್ಕ ಅಂತ ಎಲ್ಲ ಹೇಳಿದಾಗ ನೀನು ಅವಮ್ಮ ಅಂದಿದ್ಗೆ ತಪ್ಪಾಗಿ ಪೋಟ್ರೆ ಮಾಡುವ ಅಶ್ವಿನಿ ಗೌಡ ಅವರು ಇವ್ರನ್ನ ನಿನ್ ಯೋಗ್ಯತೆ ಇಷ್ಟು, ನಿನ್ ಯೋಗ್ಯತೆ ಅಷ್ಟು, ನೀನ್ ಏನನ್ನೋದಿಷ್ಟು, ನಿನ್ನ ಏನಂತ ನನಗೆ ಗೊತ್ತು ಅಂತೆಲ್ಲ ಅಶ್ವಿನಿ ಗೌಡ ಅವರು ಹೋಗಲೋ ಬಾರಲೋ ಅವನಲ್ಲೋ ಇವನಲ್ಲೋ ಅಂತೆಲ್ಲ ಇವೆಲ್ಲ ಪದಗಳು ಯೂಸ್ ಮಾಡಿದ್ಮೇಲೆ ಇವರು ನೀನು ಅಂದಿದ್ದು ಹೋಗೋಮ ಅಂದಿದ್ದು ಲೆಕ್ಕಕ್ಕೆ ಬರಂಗಿಲ್ಲ. ಆದ ಕಾರಣ ಅಶ್ವಿನಿ ಗೌಡ ಅವರು ಅವರು ತಪ್ಪುಗಳಿಂದ ಗಿಲ್ಲಿನ ಬಚಾವ್ ಮಾಡ್ತಾ ಇದಾರೆ, ಸೇವ್ ಮಾಡ್ತಾರೆ ಅನಿಸ್ತಾ ಇದೆ. ಏನಕ್ಕಂದ್ರೆ ನೀನು ಅಂದಾಗ ಸುಮ್ಮನೆ ಇದ್ದು, ನೀನು ಅನ್ಬೇಡ ಗಿಲ್ಲಿ ಅಂತ ಅಂದು ಸುಮ್ಮನೆ ಇದ್ದಿದ್ರೆ ಅಲ್ಲಿ ಅವ್ರದೇ ತಪ್ಪಾಗ್ತಾ ಇತ್ತು. ಬಟ್ ಅದಾದ್ಮೇಲೆ ಸ್ಟಾರ್ಟ್ ಮಾಡಿದ್ಯಾರು ಹೇಳಿ? ಇವ್ರು ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟ್ ಮಾಡಿದ್ಮೇಲೆ ಎಂಡಿಂಗಲ್ಲಿ ಏನಿತ್ತೇಳಿ, ಇವ್ರಿಗಿಂತ ಡಬಲ್ ಎಲ್ಲ ಬೈದ್ಬಿಟ್ರು ಇವ್ರನ್ನ. ಹಂಗೆ ಹಿಂಗೆ ಯೋಗ್ಯತೆ ಬಗ್ಗೆ ಫಸ್ಟ್ ಆಫ್ ಆಲ್ ಮಾತಾಡಿದ ತಪ್ಪು. ಯಾಕಂದ್ರೆ ಯಾರ್ಯಾರ ಯೋಗ್ಯತೆ ಇರುತ್ತೆ, ನಿಮ್ಮ ಯೋಗ್ಯತೆನೇ ಅವ್ರ ಯೋಗ್ಯತೆ ಅಂತ ಪ್ರೇಕ್ಷಕರು ವೀಕ್ಷಕರು ನೋಡ್ತಾ ಇರ್ತಾರೆ. ತುಂಬಾ ಜನ ಗೊತ್ತು ಯೋಗ್ಯತೆ ಯಾರು, ಯೋಗ್ಯತೆ ಯಾರಿಗಿದೆ ಅಂತ. ಅದು ಹೇಳಕ್ ನಾನು ಇಷ್ಟಪಡಲ್ಲ. ಆ ರೀತಿಯಾಗಿತ್ತು. ಅಶ್ವಿನಿ ಗೌಡ ಅವರು take and policy, give and take and policy ಇರಬೇಕು. ಯಾರಿಗಾದ್ರು ರೆಸ್ಪೆಕ್ಟ್ ಕೊಡ್ತಾರೋ ಅವ್ರು ರೆಸ್ಪೆಕ್ಟ್ ಕೊಡಬೇಕು. ರೆಸ್ಪೆಕ್ಟ್ ತಗೋಬೇಕಂದ್ರೆ ಫಸ್ಟ್ ಆಫ್ ಆಲ್ ನೀವು ರೆಸ್ಪೆಕ್ಟ್ ಕೊಡಬೇಕು. ನೀವೇ ಬೇರೆ ರೆಸ್ಪೆಕ್ಟ್ ಕೊಡಲ್ಲ ಅಂತ ಟೈಮ್ ನೀವು ನೀನು ಅಂದಿದ್ಕೇನೆ ನಿಮ್ಗೆ ಅಷ್ಟೆಲ್ಲ ಉರಿ ಬಂತು, ಅಷ್ಟೆಲ್ಲ ಕೋಪ ಬಂತು ಅಂದ್ರೆ ಆ ಕಡೆ ಇರೋ ವ್ಯಕ್ತಿನ ನೀವೇನೆಲ್ಲ ಮಾತಾಡಿದ್ರಿ? ಯೋಗ್ಯತೆ ಎಲ್ಲ ಅಂದ್ರೆ ಹೋಗಲ್ಲು ಅಂದ್ರೆ ಯಾವನೋ ನೀವು ಅಂದೆ, ಹೋಗಲ್ಲೇ ಅಂದೆ, ಎಂಥ ಪದಗಳೆಲ್ಲ ಯೂಸ್ ಮಾಡಿದ್ರಿ. ಇಂಥವೆಲ್ಲ ಮಾಡ್ತೀರಾ. ಮತ್ತೆ ಅಶ್ವಿನಿ ಬಗ್ಗೆ ನೆಗೆಟಿವ್ ಮಾತಾಡ್ಬೇಡ ಅಂತ ಕೆಲವರು ಕಮೆಂಟ್ಸ್ ಮಾಡ್ತಾ ಇರ್ತಾರೆ. ಇಂಥ ಪದ ಯೂಸ್ ಮಾಡಿದಾಗ, ಇಂಥವೆಲ್ಲ ಮಾಡಿದಾಗ ಎಲ್ಲಿ ಏನು ಮಾತಾಡ್ಬೇಕು ಅವ್ರ ಬಗ್ಗೆ? ಇಲ್ಲಿ ಕಂಪ್ಲೀಟ್ ಆಗಿ ಗಿಲ್ಲಿ ಅದು ಕರೆಕ್ಟಾಗಿ ಉಸ್ತುವಾರಿ ಏನಾದರೂ ಮಾಡಿದ್ರೆ ಅವ್ರ ಟೀಮೇ ಗೆಲ್ತಿದ್ರು. ನೀರು ಚೆಲ್ಬೇಕಾದ್ರೆ ಆಗಿರ್ಬೋದು, ನೀರು ಹಾಕಬೇಕಾಗಿರ್ಬೋದು, ಎಲ್ಲ ವಿಷಯಗಳಲ್ಲಿ ಗಿಲ್ಲಿ ಅಷ್ಟೊಂದು ಕಾನ್ಸಂಟ್ರೇಷನ್ ಮಾಡ್ತಾ ಇರಲಿಲ್ಲ ಅಂತ ಅನಿಸ್ತಾ ಇತ್ತು ನನಗೆ ಎಪಿಸೋಡ್ ನೋಡಿದಾಗ. ಕಂಪ್ಲೀಟ್ ಆಗಿ ಆ ಟಾಸ್ಕಲ್ಲಿ ಆಗಿದ್ದು ಅದನ್ನೇ. ಬಟ್ ಎಲ್ಲರೂ ಇಲ್ಲಿ ಮೇನ್ ಆಗಿ ಇನ್ನೊಂದು ಅವ್ರಿಗೆ ಬೆನಿಫಿಟ್ ಏನಂದ್ರೆ ತುಂಬಾ ಹೈಟ್ ಇದ್ರು ಜಾಹ್ನವಿ ಸ್ವಲ್ಪ ರಿಷಾ ಇವ್ರಿಗೆ ಕಂಪೇರ್ ಮಾಡ್ಕೊಂಡ್ರೆ, ಸ್ಪಂದನ ಕಾವ್ಯಗೆ ಕಂಪೇರ್ ಮಾಡ್ಕೊಂಡ್ರೆ ಹೈಟ್ ಇದ್ರು. ಅದಕ್ಕೋಸ್ಕರ ತುಂಬಾ ಅಡ್ವಾಂಟೇಜ್ ಆಯ್ತು. ಆ ಟಾಸ್ಕ್ ಗೆಲ್ಲಕ್ಕೆ ತುಂಬಾ ಈಸಿ ಕೂಡ ಆಯ್ತು. ಇನ್ನೊಂದು ಅದಾದ್ಮೇಲೆ ಇವ್ರು ಟಾಸ್ಕ್ ಚೆನ್ನಾಗಿ ಆಡಲ್ಲ ಅಂತ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ. ಕಾವ್ಯ ಸ್ಪಂದನ ಟಾಸ್ಕ್ ಚೆನ್ನಾಗಿ ಆಡಲ್ಲ. ಗಿಲ್ಲಿ ಹೋಗಿ ಆ ಟೀಮ್ ಸೆಲೆಕ್ಟ್ ಮಾಡ್ಕೊಂಡೇನೆ ಏನು ಮಾಡೋಕ್ಕಾಗಲ್ಲ. ಬಟ್ ವೆಲ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು. ಆ ಕಡೆ ಟೀಮ್ ರಿಷಾ ಆಗಿರ್ಬೋದು, ನಮ್ಮ ಜಾಹ್ನವಿ ಆಗಿರ್ಬೋದು, ನೀರು ಚೆನ್ನಾಗಿ ತುಂಬಿದ್ರು. ಈ ಕಡೆ ಧನು ಅಭಿಷೇಕ್ ನೀರು ಚೆಲ್ಲಿದ್ರು. ಅಷ್ಟು ಇವ್ರು ನೀರೇ ಹಾಕ್ಲಿಲ್ಲ. ಇನ್ನು ತೂಕ ಇಲ್ಲಿ ಹೊತ್ಕೊಂತಾರೆ ಅಲ್ಲ, ಕಂಪ್ಲೀಟ್ ಆಗಿ ಅದಾಯ್ತು. ಪರ್ಫಾರ್ಮೆನ್ಸ್ ಚೆನ್ನಾಗೇ ಮಾಡಿದ್ರು. ಇನ್ನು ಅದಾದ್ಮೇಲೆ ಜಾಹ್ನವಿ ಅವ್ರ ಬಿಹೇವಿಯರ್ ತುಂಬಾ ವರಸ್ಟ್ ಆಗಿತ್ತು. ರಿಷಾ ಅವರು ಏನು ಅನ್ಲೇ ಇಲ್ಲ ಗುರು, ರಿಷಾ ಏನು ಮಾತಾಡ್ಲೇ ಇಲ್ಲ. ಬಟ್ ಇವರು ಸೂರಜ್ ಹೋಗಿದ್ ನೀನೇ ಕಾರಣ, ಸಾರಿ ಸುಧೀರ್ ಹೋಗಿದ್ ನೀನೇ ಕಾರಣ, ಸುಧೀರ್ ಹೋಗಿದ್ ನೀನೇ ಕಾರಣ, ಹಾಗೆ ಹೀಗೆ ಪರ್ಸನಲ್ ಟಾರ್ಗೆಟ್ ಮಾಡಿದ್ದು, ಅವೆಲ್ಲ ಇದು ಇಟ್ಕೊಂಡಿದ್ದು, ಅವ್ಯಾತ್ರು ಪುಷ್ ಮಾಡಿದ್ದು, ಮುಖ ಟಚ್ ಮಾಡಿದ್ದು, ಅದೆಲ್ಲ ಇಟ್ಕೊಂಡಿದ್ದು ಜಾಹ್ನವಿ ಅವರೇ. ಬಟ್ ಏನಂತಾರೆ, ಟ್ರಿಗರ್ ಮಾಡ್ತೇವೆ, ಇದು ಮಾಡ್ತೀವಿ ಅಂತ ನೋಡಿ ಅವ್ರನ್ನ ಸ್ವಲ್ಪ ಮನಸ್ಸಿಂದ ಕುಗ್ಗಿಸಿ ಟಾಸ್ಕ್ ಆಡೋ ರೀತಿ ಮಾಡ್ತಾ ಇದ್ರು. ಆ ಟೈಮಲ್ಲಿ ನಮ್ಮ ರಿಷಾ ತಗೊಂಡೋಗಿ ತಗೊಂಡೋಗಿ ತಗೊಂಡೋಗೆಲ್ಲ ನೀರು ತುಂಬ್ತಾ ಇದ್ರು. ಅವ್ರಿಗೆ ಅಲ್ಲಿ ಬೆನಿಫಿಟ್ ಆಗಿದ್ದದೆ. ಬಟ್ ಇಲ್ಲಿ ಗಿಲ್ಲಿ ಮಾಡಕ್ ಹೋದ್ರೆ ಅದು ಎಡವಟ್ಟಾಯ್ತು. ಇವರು ಸ್ಪಂದನ ಕಾವ್ಯ ಇದ್ದಾರೆ, ಅವ್ರನ್ನ ಧನು ಅವ್ರನ್ನ ಅವ್ರು ಏನು ಇದು ಮಾಡ್ತಾರೆ, ರಕ್ಷಿತನ ಒಬ್ಬರು ತಡಿತಾ ಇದ್ರು. ಇಲ್ಲಿ ರಕ್ಷಿತ ಕೂಡ ತುಂಬಾ ಎಕ್ಸಲೆಂಟ್ ಟಾಸ್ಕ್ ಆಡಿದ್ರು, ತುಂಬಾ ಚೆನ್ನಾಗೆ ಟಾಸ್ಕ್ ಆಡಿದ್ರು, ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ಮತ್ತೆ ನಿಮ್ಗೆ ಎಪಿಸೋಡ್ ನೋಡಿದಾಗ ಏನು ಅನ್ಸಂತ ಕಮೆಂಟ್ ಮಾಡಿ. ಎಪಿಸೋಡ್ ತುಂಬಾ ಚೆನ್ನಾಗಿತ್ತು.
ಬಟ್ ಇಲ್ಲಿ ಹೈಲೈಟ್ ಆಗಿದ್ದು ಮಾತ್ರ ಆ ಟಾಸ್ಕನೇ. ಆ ಟಾಸ್ಕ್ ವಿನ್ನರ್ ಅಶ್ವಿನಿ ಗೌಡ ಆಗ್ತಾರೆ. ಗಿಲ್ಲಿ ಹತ್ರ ಆ ರೀತಿ ಮಾತಾಡ್ಬೇಕಾದ್ರೆ ಗಿಲ್ಲಿ ಸ್ಟಾರ್ಟ್ ಮಾಡ್ದ, ಮುಗಿಸಿದ್ದವರು. ಬಟ್ ಇಬ್ಬರು ಕಂಪೇರ್ ಮಾಡ್ಕೊಂಡ್ರೆ ಜಾಸ್ತಿ ಮಾತಾಡಿದ್ದಾರು ಅಶ್ವಿನಿ ಗೌಡರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಷ್ಟು ಪದಗಳೆಲ್ಲ ಯೂಸ್ ಮಾಡ್ತಾ ಇದ್ರು. ಆ ರೀತಿಯಾಗಿ ಎಪಿಸೋಡ್ ಕೊನೆ ಆಯಿತು. ಕೊನೆಯಲ್ಲಿ ಅಶ್ವಿನಿ ಗೌಡರ ತಂಡ ಟಾಸ್ಕ್ ಗೆಲ್ತಾರೆ. ವೆಲ್ ಪ್ಲೇಡ್ ಅಂತ ಹೇಳ್ಬೋದು ಆ ಟಾಸ್ಕು. ಆ ಟೀಮು ಚೆನ್ನಾಗೇ ಆಡಿದ್ರು. ಎಸ್ಪೆಷಲಿ ಅಶ್ವಿನಿ, ರಿಷಾ ನೀರ ಚೆನ್ನಾಗಿ ತುಂಬಿದ್ರು ಅದರಲ್ಲಿ. ಆದ್ರಿಂದ ಅವರು ಟಾಸ್ಕ್ ವಿನ್ ಆಗೋಕ್ಕೆ ಕಾರಣರಾದ್ರು ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.